ಎದುರಿಂದ ಆನೆ ಬಂತು, ನಾನು ಬೈಕನ್ನು ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಓಡಿ ಹೋದೆ.
ಜೀವವನ್ನು ಕೈಯಲ್ಲಿ ಹಿಡ್ದು ಓಡಾಡಬೇಕು ನಾವು.
ಅಂದ್ರೆ ಬಹುಶಃ ನೀವು ಇಲ್ಲೇ ಒಂದು ವೇಳೆ ಆನೆ ನೋಡಿ ನಿಂತಿದ್ರೆ ನಿಮ್ಮ ಮೇಲೆ ದಾಳಿ,
ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು.
ಕಾಲನ್ನು ಗಮನಿಸಿದ್ರೆ ಇವರಿಗೆ ಗಾಯ ಆಗಿರುವಂತದ್ದನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿ ಆನೆಯ ದಾಳಿಗೆ ಒಳಗಾದಂತಹ ಒಂದು ಧ್ವಂಸಗೊಂಡಿರುವಂತಹ ಬೈಕನ್ನು ಕೂಡ ರಸ್ತೆಯಲ್ಲೇ ಇಟ್ಟು ಒಂದು ಪ್ರತಿಭಟನೆಯ ರೀತಿ ಮಾಡಿರುವಂಥದ್ದು.
ಇವತ್ತು ಬಿಟ್ಟಿದ್ದೇನೆ ಇಲ್ಲಿ, ಅವರು ಬಂದು ಮೇಲಧಿಕಾರಿ ಬರಬೇಕು, ನಮಗೆ ಏನಾದರೂ ಇದಕ್ಕೆ ಆನೆಗೊಂದು ಶಾಶ್ವತ ಪರಿಹಾರ ಏನಾದರೂ ಮಾಡಬೇಕು ಅವರು ನಮಗೆ.
ಮಾನವ ಹಾಗೂ ವನ್ಯಜೀವಿಗಳ ನಡುವಿನ ಸಂಘರ್ಷಕ್ಕೆ ಮತ್ತೊಂದು ಉದಾಹರಣೆ ಎನ್ನುವ ಹಾಗೆ ಘಟನೆಯೊಂದು ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಗ್ರಾಮದ ಕಲ್ಲಾಜೆ ಎನ್ನುವಲ್ಲಿ ಬೈಕಿನಲ್ಲಿ ಹೋಗ್ತಾ ಇದ್ದಂತಹ ವೇಳೆ, ಅಂದ್ರೆ ವ್ಯಕ್ತಿಯೊಬ್ಬರು ತನ್ನ ಇಬ್ಬರು ಮಕ್ಕಳನ್ನ ಕರೆದುಕೊಂಡು ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಅಂತ ಹೋಗ್ತಾ ಇದ್ದಂತಹ ವೇಳೆ ಎದುರು ಆನೆ ಬಂದು ದಾಳಿಗೆ ಮುಂದಾಗಿದೆ. ಈ ಸಂದರ್ಭ ಅವರು ಬೈಕನ್ನು ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಆನೆ ಅವರ ಬೈಕನ್ನ ಯಾವ ರೀತಿ ಧ್ವಂಸಗೊಳಿಸಿದೆ ಅನ್ನುವಂಥದ್ದಕ್ಕೆ ಒಂದು ಸಾಕ್ಷಿಯನ್ನ ನೀವು ನೋಡ್ತಾ ಇದ್ದೀರಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಗ್ರಾಮದ ಕಲ್ಲಾಜೆಯಲ್ಲಿ ನಡೆದಿರುವಂತಹ ಘಟನೆ. ಇಲ್ಲಿನ ಸ್ಥಳೀಯ ನಿವಾಸಿಯಾಗಿರುವಂತಹ ವಸಂತಗೌಡರು ತನ್ನ ಮಕ್ಕಳನ್ನ ಇಲ್ಲೇ ಪಕ್ಕದಲ್ಲಿರುವಂತಹ ಪೆರ್ಲಾ ಶಾಲೆಗೆ ಕರೆದುಕೊಂಡು ಹೋಗ್ತಾ ಇದ್ರು. ಅಂದ್ರೆ ದಿನಂಪ್ರತಿ ಅವರು ಮಕ್ಕಳನ್ನ ಬೈಕ್ನಲ್ಲೇ ಕರೆದುಕೊಂಡು ಹೋಗುವಂಥದ್ದು. ಅದೇ ರೀತಿ ಇವತ್ತು ಕೂಡ ಕರೆದುಕೊಂಡು ಹೋಗ್ತಾ ಇದ್ದಂತಹ ವೇಳೆ ಇಲ್ಲೇ ಎದುರು ಭಾಗದಿಂದ ಅವರಿಗೆ ಕಾಡಾನೆ ಕಾಣಿಸಿಕೊಂಡಿರುವಂಥದ್ದು. ಸೊ ಆನೆಯನ್ನ ಕಂಡ ಕೂಡಲೇ ಅವರು ಇಲ್ಲಿಂದ ಮಕ್ಕಳನ್ನ ವಾಪಸ್ ಕರೆದುಕೊಂಡು ಹೋಗೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಬೈಕನ್ನ ತಿರುಗಿಸಿ ಬೈಕ್ನಲ್ಲೇ ಹೋಗುವಷ್ಟು ಸಮಯಾವಕಾಶ ಇಲ್ಲದ ಹಿನ್ನೆಲೆಯಲ್ಲಿ ಬೈಕನ್ನ ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಬೈಕಿನ ಹತ್ತಿರ ಬಂದಂತಹ ಕಾಡಾನೆ ಯಾವ ರೀತಿ ಬೈಕನ್ನ ಧ್ವಂಸ ಮಾಡಿದೆ ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಕಾಂಕ್ರೀಟ್ ರಸ್ತೆಯ ಉದ್ದ ಅಗಲಕ್ಕೂ ಆ ಒಂದು ಬೈಕನ್ನು ಎಳೆದಾಡಿರುವಂಥದ್ದಕ್ಕೆ ನಿಮಗೆ ಸಾಕ್ಷ್ಯವನ್ನ ನೀವು ಗಮನಿಸಬಹುದು. ಬಹುಶಃ ಬೈಕನ್ನ ಹಾಗೆ ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳು ಬರಬೇಕು, ಇದಕ್ಕೊಂದು ಪರಿಹಾರವನ್ನ ಕೊಡಬೇಕು ಇಂತಹ ಸಮಸ್ಯೆಗಳಿಗೆ. ಯಾಕಂತ ಹೇಳಿದ್ರೆ ಕಳೆದ ಅನೇಕ ಸಮಯಗಳಿಂದ ಈ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಇದೆ ಅನ್ನುವಂಥ ಒಂದು ಆರೋಪವನ್ನು ಇವರು ಮಾಡ್ತಾ ಇರುವಂತದ್ದು. ಸೊ ಹಾಗಿದ್ದಾಗ ಈ ಘಟನೆ ಏನಾಯ್ತು ಎಲ್ಲವನ್ನು ಕೂಡ ಕೇಳೋಣ. ಇನ್ನು ಈ ಸಂದರ್ಭದಲ್ಲಿ ಇವರು ಇಲ್ಲಿಂದ ತೆರಳುವಂತಹ ವೇಳೆ ಬಿದ್ದು ಗಾಯ ಕೂಡ ಆಗಿದೆ. ಬಹುಶಃ ಇವರ ಕಾಲನ್ನು ಗಮನಿಸಿದ್ರೆ ಇವರಿಗೆ ಗಾಯ ಆಗಿರುವಂತದ್ದನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿನ ಸ್ಥಳೀಯ ಸರ್ಕಾರಿ ಒಂದು ಚಿಕಿತ್ಸಾಲಯದಲ್ಲಿ ಇವರು ಚಿಕಿತ್ಸೆಯನ್ನು ಕೂಡ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಕೇಳೋಣ, ಈಗ ವಸಂತ ಗೌಡರೇ ಇದ್ದಾರೆ, ಒಟ್ಟು ಘಟನೆ ಹೇಗಾಯಿತು, ಏನಾಯಿತು ಎಲ್ಲವನ್ನು ಕೂಡ ಅವರಿಂದ ಕೇಳಿಕೊಳ್ಳೋಣ. ನಮಸ್ತೆ.
ನಮಸ್ತೆ ಸರ್. ನಾನು ಬೆಳಿಗ್ಗೆ ಒಂದು 8:30 ಗಂಟೆಗೆ ಮಕ್ಕಳನ್ನು ಶಾಲೆಗೆ ಕರ್ಕೊಂಡು ಹೋಗ್ತಿದ್ದೆ. ಆವಾಗ ನನಗೆ ಎದುರಿಂದ ಆನೆ ಬಂತು, ನಾನು ಬೈಕನ್ನು ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಓಡಿ ಹೋದೆ.
ಓಕೆ, ಅಂದ್ರೆ ಇದೇ ಜಾಗದಲ್ಲಿ ನೀವು ಆನೆಯನ್ನು ನೋಡಿ
ಇದೇ ದಾರಿಯಲ್ಲಿ ಇಲ್ಲಿಯ ಸ್ಥಳದಲ್ಲಿ ನೋಡಿದೆ.
ಇದೇ ಓಕೆ, ಸೊ ನೋಡಿದ ಕೂಡಲೇ ನೀವು
ನಾನು ಮಕ್ಕಳ ರಕ್ಷಣೆ ಬೇಕಾಗಿ ಬೈಕ್ ಬಿಟ್ಟು ಓಡಿದೆ.
ಬೈಕ್ ಬಿಟ್ಟು ಓಡಿದೆ.
ಓಡಿದೆ.
ಸೊ ಆನೆ ನಿಮ್ಮ ಹತ್ರ ಹತ್ರ ಬರ್ತಾ ಇತ್ತು,
ಹತ್ತಿರ ಹತ್ತಿರ ಬಂತು ನೋಡಿದೆ ನಾನು.
ಅಂದ್ರೆ ಬಹುಶಃ ನೀವು ಇಲ್ಲೇ ಒಂದು ವೇಳೆ ಆನೆ ನೋಡಿ ನಿಂತಿದ್ರೆ ನಿಮ್ಮ ಮೇಲೆ ದಾಳಿ ಮಾಡುವ ಓಕೆ, ಅದಕ್ಕೋಸ್ಕರ ನೀವು ಬಿಟ್ಟು
ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು, ಸಾಧ್ಯ ಇತ್ತು. ಬೈಕನ್ನು ಬಿಟ್ಟು ಹೋದೆ.
ಓಕೆ, ಸೊ ಆ ಬಳಿಕ ನಿಮ್ಮ ಬೈಕಿನ ಮೇಲೆ ದಾಳಿ ಮಾಡಿದೆ.
ದಾಳಿ ಮಾಡಿದೆ.
ಓಕೆ, ಅಂದ್ರೆ ಎಷ್ಟು ದಿನಗಳಿಂದ, ಅಂದ್ರೆ ಈ ಹಿಂದೆ ಇಲ್ಲಿ ಕಾಣಿಸಿಕೊಂಡಿತ್ತ ನೋಡಿದ್ದೀರಾ ನೀವು, ಅಥವಾ ಈ ಹಿಂದೆ ಯಾರಿಗಾದ್ರೂ ಈ ರೀತಿ ಉಪಟಳ ಮಾಡಿರುವಂತಹ ನಿದರ್ಶನಗಳಿದೆಯಾ?
ಒಂದು 15 ದಿವಸಕ್ಕೆ ಮೊದಲು ಇಲ್ಲಿತ್ತು. ನಾನೆಲ್ಲ ಅರಣ್ಯ ಇಲಾಖೆಯವರಿಗೆ ಫೋನ್ ಮಾಡಿ ಹೇಳಿದೆ, ಯಾರು ಬರಲಿಲ್ಲ ಇಲ್ಲಿವರೆಗೆ. ಇದರ ನಮಗೇನು ರಕ್ಷಣೆ ಕೊಡಲಿಲ್ಲ ಅವರು. ಅದಕ್ಕಾಗಿ ನಾನು ಈಗ ಇವತ್ತು ಬಿಟ್ಟಿದ್ದೇನೆ ಇಲ್ಲಿ. ಅವರು ಬಂದು ಮೇಲಾಧಿಕಾರಿ ಬರಬೇಕು, ಇವರೆಲ್ಲ ವಾಚರ್ ಗಾರ್ಡರೆಲ್ಲ ಬರ್ತಾರೆ ಇಲ್ಲಿಗೆ ಅಷ್ಟೇ. ಮತ್ತು ಆ ಮೇಲಾಧಿಕಾರಿ ಯಾರು ಬರುವುದಿಲ್ಲ ಇಲ್ಲಿಗೆ. ನಮ್ಮನ್ನು ಕೇಳಿದರೂ ಬರುವುದಿಲ್ಲ ಕೇಳಲಿಕ್ಕೆ. ಅದಕ್ಕಾಗಿ ನಾನು ಬೈಕ್ ಇಲ್ಲೇ ಬಿಟ್ಟೆ. ಅವರು ಬರಬೇಕು ಇಲ್ಲಿ, ಏನಂತ ಸಮಸ್ಯೆ ಆಗಿದೆ ಕೇಳಲಿಕ್ಕೆ.
ಓಕೆ, ಅಂದ್ರೆ ಈ ಹಿಂದೆ ಯಾರಿಗೂ ದಾಳಿ ಮಾಡಿರುವಂತಹ ಘಟನೆಗಳು ಏನಾದ್ರೂ ಆಗಿತ್ತು ಅಥವಾ ದಾರಿ ಮಧ್ಯೆ ರಸ್ತೆ ಮಧ್ಯೆ?
ಕಳೆದ ವಾರ ಒಂದು ಪಿಕಪ್ಪಿನವರಿಗೆ ದಾಳಿ ಮಾಡಿದ್ದದು, ಅವ್ರನ್ನ ಓಡಿಸಿದೆ, ಅವರು ಓಡಿಕೊಂಡು ಹೋಗಿದ್ದಾರೆ. ಹಾಗೆ.
ಓಕೆ, ಅವರು ಬಚಾವಾಗಿದ್ದಾರೆ.
ಬಚಾವಾಗಿದ್ದಾರೆ.
ಓಕೆ, ಈಗ ನಿಮಗೆ ಕಾಲಿಗೆ ಗಾಯ ಆಗಿದೆ, ಏನು ಹೇಳಿದ್ರು
ಅದು ಡಾಕ್ಟರ್ ಏನೋ ಇಲ್ಲ, ಇದು ಬ್ಯಾಂಡೇಜ್ ಎಲ್ಲ ಆದರು ಅಷ್ಟೇ, ಮತ್ತೆ ಏನಾದರೆ ನಾಳೆ ನೋಡು ಅಂತ ಹೇಳಿದರು.
ಸೊ ಮಕ್ಕಳಿಗೂ ಕೂಡ ಗಾಯ?
ಮಕ್ಕಳಿಗೆ ಸಹ ಗಾಯ ಆಗಿದೆ.
ಓಕೆ, ಅಂದ್ರೆ ನೀವು ಆನೆಯನ್ನು ನೋಡಿದ ಭಯದಲ್ಲಿ ಇಲ್ಲಿಂದ
ನಾನು ಓಡಿದೆ, ಅದನ್ನು ಓಡಿಸಿಕೊಂಡು ಬಂತು, ಅದಕ್ಕೆ ನಾನು ಬೈಕ್ ಬಿಟ್ಟು ಓಡಿದೆ.
ಓಕೆ, ಸೊ ಈಗ ಅರಣ್ಯ ಇಲಾಖೆ ಉನ್ನತಾಧಿಕಾರಿಗಳು ಬರಬೇಕು ಅನ್ನೋದು
ನಾನು ಇಲ್ಲಿ ಆಗ್ರಹಿಸುವುದಷ್ಟೇ. ನಮಗೆ ಇದಕ್ಕೆ ಪರಿಹಾರ ಕೊಡಬೇಕು ಏನಂತ. ನಾವು ಯಾವಾಗಲೂ 300 ದಿವಸ ಮಕ್ಕಳನ್ನು ಕರ್ಕೊಂಡು ಹೋಗ್ತೇವೆ, ನಮಗೆ ಇದುವೇ ದಾರಿ ಇರುದು, ನಮಗೆಲ್ಲ ಪೇಟೆಗೆ ಹೋಗ್ಲಿಕ್ಕೆ. ಅದರಿಂದ ಇದು ಕೊಡಬೇಕು ಅವರು, ಏನಾದ್ರು ವ್ಯವಸ್ಥೆ ಮಾಡಿ ಕೊಡಬೇಕು ಅದು.
ಓಕೆ, ಅಂದ್ರೆ ಆನೆ ಒಂದೇ ಒಂಟಿ ಆನೆ ಇದ್ದದ್ದು ಅಥವಾ ಗುಂಪಲ್ಲಿ ಇತ್ತು?
ಅದು ನಮಗೆ ಇಷ್ಟು ಗೊತ್ತಿಲ್ಲ. ಸಾಧಾರಣ ಕೆಲವರು ಹೇಳ್ತಾರೆ 4-5 ಇದೆ ಅಂತ, ಕೆಲವರು ಹೇಳ್ತಾರೆ ಒಂದು ಅಂತ. ನಾನು ಇವತ್ತೇ ನೋಡಿದ್ದು, ಮತ್ತೆ ಮೊನ್ನೆ ನೋಡಿದ್ದು ನಾನು ಸಂಜೆ 4:30ಗೆ ಮಕ್ಕಳನ್ನ ಕರ್ಕೊಂಡು ಬರುವಾಗ ನನ್ನ ಮಗಳೆಲ್ಲ ನೋಡಿದ್ದಾರೆ, ನಾನು ನೋಡಲಿಲ್ಲ. ನಾನು ಬೈಕನ್ನು ಡ್ರೈವಿಂಗ್ ಮಾಡಿ ನೋಡಿದ್ದನ್ನು ಹಿಂದೆ ತಿರುಗಿ ನೋಡಲಿಲ್ಲ, ಅದೇ ಸೀದಾ ಬಂದೆ ನಾನು.
ಓಕೆ, ಸೊ ಆನೆಗಳ ಒಂದು ಗುಂಪು ಇದೆ ಅನ್ನುವಂಥದ್ದು ಅನುಮಾನ ಇದೆ.
ಅನುಮಾನ ಇದೆ.
ಓಕೆ,
ಇಲ್ಲಿ ದಾರಿ ಬಂದು ನೋಡುವಾಗ ಒಂದು ಹಿಂಡಿ ಇರಬೇಕು, ಅದು 4-5 ಇರಬೇಕು. ಹಾಗೆ ಎಲ್ಲ ಹುಡಿ ಇದು ಎಲ್ಲ ಬಲ್ಲೆ ಎಲ್ಲ ಇದು ಹುಡಿ ಮಾಡಿದೆ ಇಲ್ಲಿ ರೋಡ್ ಸೈಡ್ ಹಾಗೆ.
ಗಿಡ ಮರಗಳನ್ನು,
ಹಾಂ, ದೊಡ್ಡ ದೊಡ್ಡ ಮರಗಳನ್ನು ಸಹ ರೋಡಿಗೆ ದುಡಿ ಹಾಕಿದೆ.
ಓಕೆ, ಅಂದಾಜು ಎಷ್ಟು ಸಮಯ ಆಯ್ತು ಈಗ ಇಲ್ಲಿ ಆನೆಗಳ ಉಪಟಳ?
ಸಾಧಾರಣ ಒಂದು 2 ವರ್ಷ ಆಯಿತು ಬಂದು.
2 ವರ್ಷದಿಂದ.
2, 2.5, 3 ವರ್ಷ.
3 ವರ್ಷ ಆಯಿತು. ಸೊ ಒಂದು ಈಗ ಒಂದು 6 ತಿಂಗಳದ್ದು ಇದಿಲ್ಲ, ಈಗ ಇನ್ನೊಂದು 6 ತಿಂಗಳಲ್ಲಿ ಪುನಃ ಇದು ಬಂದು ಇದು ಉಪದ್ರ ಮಾಡ್ತಾ ಇದೆ ನಮಗೆ. ಇಲ್ಲಿ ನಮ್ಮ ಕೃಷಿಯನ್ನು ಹಾಳು ಮಾಡಿದ್ದು ತುಂಬ.
ಓಕೆ, ಸೊ ಈಗ ನಿಮ್ಮ ಬೇಡಿಕೆ ಇರುವಂಥದ್ದು ಏನೀಗ ಅಂತ?
ನಮಗೇನಾದರೂ ಇದಕ್ಕೆ ಆನೆಗೊಂದು ಪರಿಹಾರ ಮಾಡಬೇಕು, ಏನಾದರೂ ಶಾಶ್ವತ ಪರಿಹಾರ ಏನಾದರೂ ಮಾಡಬೇಕು ಅವರು ನಮಗೆ ಅಷ್ಟೇ.
ಒಂದು ಆನೆ ಕಂದಕ
ಒಂದು ಏನಾದರೂ ಇದು ನಮಗೆ ಸಮಸ್ಯೆ ಆಗದಂತೆ ಮಾಡಿದರೆ ಆಯ್ತು ಅವರು ಏನಾದರೂ.
ಓಕೆ, ಅಂದರೆ ಇಲ್ಲಿಗೆ ಎಲ್ಲಿಂದ ಬರ್ತಾ ಇರೋದು ಈ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದೆಯಾ?
ನಮಗೆ ಒಂದು ಸೀರಾಡಿ, ಇದು ಸೀರಾಡಿ ವಲಯದಿಂದ ಆಚೆಯಿಂದ ಬರುವುದು, ಗುಂಡಿಯ ಸೀರಾಡಿ ಆ ಕಡೆಯಿಂದ.
ಎಲ್ಲಿಂದ, ಯಾವ ಭಾಗದ? ಓಕೆ, ಆ ಕಡೆಯಿಂದ ಇಲ್ಲಿಗೆ ಬರ್ತಾ ಇದೆ ಅಂತ.
ಹೌದು.
ಓಕೆ, ಸೊ ಇನ್ನು ಮುಂದಕ್ಕೆ ಖಂಡಿತ ಅಪಾಯ, ಅಂದರೆ ಒಂದು ಈ ರೀತಿಯ ನಿದರ್ಶನ ಒಂದು ಉದಾಹರಣೆ ಆಗಿದೆ. ಸೊ ಇನ್ನು ಮುಂದಕ್ಕೂ ಆಗ್ಬೋದು ಅನ್ನುವಂಥ ಆತಂಕ.
ಆತಂಕ ಅಲ್ಲ, ಒಮ್ಮೆ ಅದು ದಾಳಿ ಮಾಡಿದರೆ ಮತ್ತೆ ಯಾರನ್ನು ಬಿಡುವುದಿಲ್ಲ ಅಂತ ಅದು. ಹಾಗೆ ಅದರಿಂದ ಇನ್ನೂ ಸಹ ಅದು ದಾಳಿ ಮಾಡ್ಬೋದು ಅಂತ ನಮಗೊಂದು ಭಯ.
ವಸಂತ ಗೌಡರ ಸಹೋದರ ಸುಂದರ ಅವರಿದ್ದಾರೆ, ಅವರ ಜೊತೆ ಕೂಡ ಮಾತಾಡೋಣ. ನಮಸ್ತೆ.
ನಮಸ್ತೆ.
ಏನು ಹೇಳ್ತೀರಿ ನೀವು?
ಈಗ ಒಂದು ತಿಂಗಳಿನಿಂದ ಈ ಸೈಡಲ್ಲಿ ಆನೆಗಳ ಉಪಟಳ ಜಾಸ್ತಿ ಆಗಿದೆ. ಯಾರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟವರಿಗೆ ಯಾರಿಗೂ ದೂರು ಕೊಟ್ಟರೂ ಇಲ್ಲಿಗೆ ಬರುವುದಿಲ್ಲ. ಫಾರೆಸ್ಟ್ ವಾಚರ್ ಇವರು ಗಾರ್ಡ್ ಬರುವುದಲ್ಲದೆ ಮೇಲಧಿಕಾರಿಗಳು ಯಾರು ಬರುವುದಿಲ್ಲ ಇಲ್ಲಿಗೆ. ಅವರಲ್ಲಿ ಎಷ್ಟು ಹೇಳಿದರೂ ಒಂದು ಇದು ಮಾಡ್ತಾರೆ, ಇಲ್ಲಿಗೆ ಬರುವುದಿಲ್ಲ, ನಮ್ಮ ಕಷ್ಟವನ್ನು ಯಾರು ಅವರು ನೋಡುವುದಿಲ್ಲ. ನಮಗೆ ಅದಕ್ಕೆ ಬೇಕಾಗಿ ನಮಗೆ ಈಗ ಒಂದು ಆನೆ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಅವರು. ಈಗ ಇವತ್ತು ಬೆಳಿಗ್ಗೆ ಮೊನ್ನೆ ನಾವು ಯಾವಾಗಲೂ ಡೈಲಿ ನನ್ನ ಮಕ್ಕಳು ಮತ್ತು ತಮ್ಮನ ಮಕ್ಕಳನ್ನು ಈ ದಾರಿಯಿಂದವೇ ಶಾಲೆಗೆ ಹೋಗಬೇಕು, ಬೆಳಿಗ್ಗೆ ರಾತ್ರಿ. ಕೆಲವು ಸಲ ಬರುವಾಗ ರಾತ್ರಿ ಆಗ್ತದೆ. ಆಗ ನಮಗೆ ರಾತ್ರಿ ಬರುವಾಗ ಇಲ್ಲಿ ಕಷ್ಟ ಅಂತ ಹೇಳಿ ಈಗ ಮಕ್ಕಳನ್ನು ಬೇರೆ ಮನೆಯಲ್ಲಿ ಬಿಡಬೇಕಂತ ಇದ್ದೇವೆ ನಾವು. ಏನು ಮಾಡುವುದು, ನಮಗೆ ಮಕ್ಕಳು ಮನೆಯಲ್ಲಿ ಇಲ್ಲದಿದ್ದರೆ ನಮಗೆ ಆಗೋಲ್ಲ, ಮತ್ತೊಬ್ಬರ ಮನೆಯಲ್ಲಿ ಬಿಟ್ಟರು ಅದು ಕಷ್ಟವೇ ನಮಗೆ. ಆದ್ದರಿಂದ ನಮಗೆ ಏನಾದರೂ ಒಂದು ಶಾಶ್ವತ ಪರಿಹಾರವನ್ನು ಫಾರೆಸ್ಟ್ ಇಲಾಖೆಯವರು ಮಾಡಿ ಕೊಡಲೇಬೇಕು.
ಓಕೆ, ಅಂದರೆ ಈಗ ರಾತ್ರಿ ಏನಾದರೂ ಒಂದು ಎಮರ್ಜೆನ್ಸಿ ಆದ್ರೆ ಅಥವಾ ಏನಾದರೂ ಅವಶ್ಯಕತೆ ಬಂದರೆ ರಾತ್ರಿ ಇಲ್ಲಿ ಓಡಾಟ ಮಾಡ್ತೀರಾ ನೀವು, ಅಂದರೆ ವಾಹನಗಳಲ್ಲಿ ಅಥವಾ ನೀವು?
ರಾತ್ರಿ ನಮಗೆ ಏನಾದರೂ ಎಮರ್ಜೆನ್ಸಿ ಬಂದರೆ ಓಡಾಟ ಮಾಡಲೇಬೇಕು. ಪರಿಸ್ಥಿತಿ ಅಂದರೆ ಜೀವವನ್ನು ಕೈಯಲ್ಲಿ ಹಿಡ್ದು ಓಡಾಡಬೇಕು ನಾವು. ಅಂಥ ಪರಿಸ್ಥಿತಿಯಲ್ಲಿ ಏನೂ ಹೇಳಲಿಕ್ಕೂ ನಮಗೆ ತೋಚುವುದಿಲ್ಲ ಈಗ.
ಅಂದರೆ ಈಗ ಭಯಪಟ್ಕೊಂಡೇ ಓಡಾಡಬೇಕು.
ನಾವೀಗ 1, 1.5, 2 ತಿಂಗಳಿನಿಂದ ಭಯಪಟ್ಕೊಂಡೇ ಓಡಾಡೋದು, ಜೀವವನ್ನು ಕೈಯಲ್ಲಿ ಹಿಡಿದೇ ಓಡಾಡೋದು. ಅದು ಮಕ್ಕಳನ್ನು ಕರ್ಕೊಂಡು ಬರುವುದು, ಹೋಗುದು, ಏನಾದರೂ ಸಾಮಾನು ತರಲಿಕ್ಕೆ ಅಂಗಡಿಗೆ ಹೋಗಿ ಸಾಮಾನು ಇಟ್ಕೊಂಡು ಬರುವಾಗ ಬರಲೇಬೇಕು ನಾವು. ನಮಗೆ ಸಹ ಪರಿಹಾರ ಅಂತ ಯಾವ ರೋಡಿಲ್ಲ, ಇದೇ ಒಂದು ಮಾರ್ಗ ಅಲ್ಲದೆ ನಮಗೆ ಬೇರೆ ಪರಿಹಾರ ದಾರಿಯೇ ಇಲ್ಲ ಇಲ್ಲಿ. ಆದ್ದರಿಂದ ಇದಕ್ಕೆ ಬೇಕಾಗಿ ನಮಗೆ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಲೇಬೇಕು. ಒಂದು ಆನೆಗಳನ್ನು ಇಲ್ಲಿಂದ ಓಡಿಸಬೇಕು, ಇಲ್ಲಾಂತಾದರೆ ಅದನ್ನು ಹಿಡ್ಕೊಂಡು ಹೋಗ್ಬೇಕು ಇವಾಗ ಈ ಕಡೆಯಿಂದ.
ಓಕೆ, ಅಂದರೆ ಈ ಭಾಗದಲ್ಲಿ ಇಂತಹ ಘಟನೆಗಳು ಅಂದರೆ ಪಕ್ಕದ ಕಡಬ ತಾಲೂಕಿನಲ್ಲಿ ಬಹಳಷ್ಟು ನಡೆದಿದೆ, ಆನೆ ದಾಳಿಯಿಂದಾಗಿ ಜೀವ ಹೋಗಿರುವಂಥದ್ದು. ಅಂದರೆ ಬಹುಶಃ ಇದು ಕೂಡ ಇನ್ ಕೇಸ್ ಇವರು ಇಲ್ಲಿ ಬೈಕನ್ನು ಬಿಟ್ಟು ಓಡದಿರ್ತಿದ್ರೆ ಇಲ್ಲೂ ಕೂಡ ಜೀವಹಾನಿ ಆಗುವ ಸಾಧ್ಯತೆ ಇತ್ತು.
ಬೈಕ್ ಬಿಟ್ಟು ಓಡದಿದ್ದಿದ್ರೆ ಮಕ್ಕಳು ಮತ್ತು ತಮ್ಮನನ್ನು ಏನಾದರೂ ಮಾಡ್ತಿತ್ತು. ಆನು ಬೈಕನ್ನು ಬಿಟ್ಟು ಮಕ್ಕಳ ಭವಿಷ್ಯಕ್ಕೆ ಬೇಕಾಗಿ ಮಕ್ಕಳನ್ನು ಹಿಡ್ಕೊಂಡು ಓಡಿ ಬರುವಾಗ 2-3 ಕಡೆ ಬಿದ್ದು ಹೆದರಿಕೆಯಲ್ಲಿ ಓಡಿ ಬಂದಿದ್ದಾನೆ. ಅದೇ ಏನಾದರೂ ಬೈಕನ್ನು ಬಿಡುವುದಿಲ್ಲ ಅಂತಾದರೆ ಇವನ್ನ ಓಡಿಸಿಕೊಂಡು ಮನೆ ಹತ್ತಿರದವರೆಗೆ ಬರ್ತಿತ್ತು. ಆ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕಂತ ನಮಗೆ ಯಾವುದೂ ತೋಚುವುದಿಲ್ಲ ಈಗ.
ಓಕೆ, ಸೊ ಅದಕ್ಕೊಂದು ವ್ಯವಸ್ಥೆ,
ಅದಕ್ಕೆ ಒಂದು ಪರಿಹಾರವಾಗಿ ವ್ಯವಸ್ಥೆ ಮಾಡಲೇಬೇಕು ಅವರು, ಫಾರೆಸ್ಟ್ ಇಲಾಖೆಯವರು. ಒಂದು ಆನೆ ಕಂದಕ ಏನಾದರೂ ಮಾಡಿ, ಮಾರ್ಗದ ಎರಡು ಸೈಡಲ್ಲಿ ಆನೆ ಕಂದಕ ಏನಾದರೂ ಮಾಡಿ ಮಾಡಲೇಬೇಕಂತ ಕೇಳಿಕೊಳ್ತೇವೆ ನಾವು ಅವರಲ್ಲಿ.
Okay, thank you. ದಾದಾಂಡ್ ಕಾಂಡೆ?
ಶಾಲೆಗೆ ಪೋಯಿನಾಗ ಎಂಕಲ ಇಲ್ಲಡೆ ಶಾಲೆಗೆ ಪೋಯಿನಾಗ ಅಜ್ಜೆರ್ ತಿಕ್ಕುಂಡು. ಅಪ್ಪಾಗ ಅಪ್ಪ ಬೈಕ್ ನಡ್ಡ ಪಾಡ್ಯೆರ್. ಅವು ಎಂಕಲ್ನ ಸೈಡ್ ಬಲ್ತೊಂದು ಬತ್ತುಂಡು. ಅಪ್ಪಾಗ ಬೈಕ್ ತೂದು ಅಲ್ಲೇ ಇಂತನೇ ಇರ್ತಾರೆ. ಎಂಕಲ್ನೊಟ್ಟು ಬತ್ತಿಜ್ಜಿ. ಅವು ತಿರ್ತು ಜತ್ತದು ಪೋಂಡು. ಬೊಕ್ಕ ಎಂಕಲ ಸೀದ ಇಲ್ಲಡೆ ಬತ್ತ. ಬೊಕ್ಕ ಅಪ್ಪನಲ ತಮ್ಮನಲ ಕಾರಿಗೆ ಚೂರು ಗಾಯ ಆತುಂಡು.
ನೆಕ್ಕ್ ದುಂಬು ತೂತಾರ ನಿಕಲ್ನ?
ಹಾಂ, ತೂತ.
ಇರೆಗ್ ದಾದ ಆತುಂಡು?
ಎಂಕ್ ಚೂರು ಉಲ್ಕ್ಲೆಕ್ ಆತುಂಡು ಕಾರ್.
ಕಾರ್? ದಿನೋಲ ಶಾಲೆಗೆ ಅವ್ವೇ ಸಾದಿಡೆ ಪೋಪಿನ?
ಹಾಂ, ಅಂದ್.
ದಿನೋಲ ಅಪ್ಪ ಲೆತ್ತೊಂದು ಪೋಪಿನ?
ಹಾಂ, ಅಂದ್.
ನೆಕ್ಕ್ ದುಂಬು ದಾಲ ಆನೆ ತಿಕ್ಕದಿತ್ತುಂಡ ತೂಯರೆ?
ಹಾಂ, ತಿಕ್ಕುತ್ತುಂಡು.
ಅತ್ತೆ ಸಾದಿ ಗಡ್ಡ ಪಾಡ್ನ ಅಂಚ ದಾಲ?
ಅಂಚ ಇಜ್ಜಿ.
ಅಂಚ ಇಜ್ಜಿ.
ಹಾಂ.
ಇನಿಯೇ ನಿಕ್ಲೆಗ್ ಉಪದ್ರ ಮಂತ?
ಅಂದ್.
ಕೊಡಿ ಅಂಡ?
ಇಜ್ಜಿ, ಅತಿಜ್ಜಿ.
ದಿನೋಲ ತೂಪಾರ ತನಿ?
ಅಂದ್.
ತೂಪಾರ?
ಅಂದ್.
ಏಪ ಪೂರ ಬೈದಿನ, ಏಪ ಪೂರ ತೂತಾರ ಆನೆ ಮೂಲು?
ಎಂಕಲ ಶಾಲೆ ಪೋಯಿನವರ ತೂತ. ಬೊಕ್ಕ ಮೊರಾನಿಯವರ ಶಾಲೆರ್ದು ಬನ್ನಗ ತೂಯಿತ್ತೆ. ಬೊಕ್ಕ ಇನಿ ಒಂಜಿನ ತೂಯೆ. ಬೊಕ್ಕ ಮುರಲ್ಲ ತೂಯೆ. ಆತಿನ ತೂತೇನೆ.
ಅಂಚ ಬಣ್ಣ ಆನೆ ಮೂಲೆ ಉಂಡು.
ಅಂದ್.
ಈಗ ಈ ಭಾಗದ ಪ್ರಮುಖರಾಗಿರುವಂತಹ ಶ್ರೀಧರ್ ರಾವ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆ ಮಾತಾಡಿಕೊಳ್ಳೋಣ. ಸರ್, ನಮಸ್ತೆ.
ನಮಸ್ತೆ.
ಏನು ಹೇಳ್ತೀರಿ ಸರ್ ಘಟನೆ ಬಗ್ಗೆ?
ಇಲ್ಲಿ ಈಗ ಸುಮಾರು ಒಂದು ವರ್ಷದಿಂದ ನಮಗೆ ಯಾವಾಗಲೂ ಈ ಆನೆದ್ದು ಸಮಸ್ಯೆ ಆಗ್ತಾ ಉಂಟು. ಪಕ್ಕದಲ್ಲಿ ನಮ್ಮ ಮನೆ, ಈಚೆ ಕಾಡಿನ ಅಂಚಿನಲ್ಲಿ ನನ್ನ ಮನೆ ಇರುವುದು. ಅಲ್ಲಿಗೆ ಈಗ ಮೊನ್ನೆ ಎರಡು ಸಲ ನಮ್ಮ ಮನೆಗೆ ಆಚೆ ಬಂದು ಒಳಗೆ ನಮ್ಮ ಬೆಳೆ ಬಂದು ಎರಡು ತೆಂಗಿನ ಮರ ಎಲ್ಲ ಒಡೆದು ಹೋಗಿದೆ. ಅದರ ನಂತರ ಇಲ್ಲಿಯೇ ತಿರುಗುತ್ತಾ ಉಂಟು ಯಾವಾಗಲೂ. ಮೊನ್ನೆಯಿಂದ ಕೆಲವು ವಾಹನದವರನ್ನು ಕೂಡ ಓಡಿಸ್ತಾ ಉಂಟು. ಈಗ ಇನ್ನೂ ಘಟನೆ ನಡೆದಿದೆ ಇಲ್ಲಿ ಮೊನ್ನೆ.
ವಾಹನದವರನ್ನು ಓಡಿಸಿದ ಘಟನೆ ನಡೆದಿದೆ.
ಒಂದು ಪಿಕಪ್ ನಾವು ಮೊನ್ನೆ ಸ್ವಲ್ಪ ತಾಗಿಸಿ ಅವನ ಸೈಡ್ ಮಿರರ್ ಎಲ್ಲ ಹೋಗಿದೆ ಅಂತೆ ತಾಗಿ. ಅವ ಎದುರಿ ಹೋಗಿ 3 ದಿನ ಏಳಲಿಲ್ಲ ಅಂತೆ ಜ್ವರದಲ್ಲಿ. ಹಾಗೆಲ್ಲ ಪರಿಸ್ಥಿತಿ ಆಗಿದೆ ಈಗ. ಮತ್ತೆ ಬೈಕಿನವರು ಬರುವಾಗ ಬೈಕಿನವರು ಸಹ ಭಾರಿ ಜಾಗೃತಿಯಲ್ಲಿ ಬರ್ತಾರೆ, ಓಡ್ತಾರೆ, ಏನೋ ಮಾಡ್ತಾ ಇರ್ತಾರೆ. ಕೆಲವರು ಹೇಳುದಿಲ್ಲ, ಅವರಷ್ಟಕ್ಕೆ ಹೋಗ್ತಾರೆ. ಅಂದರೆ ಇದು ಸಾಮಾನ್ಯ 1 ಕಿಲೋಮೀಟರ್ ಇಲ್ಲಿ ಕಾಡೆ ಮಧ್ಯೆ, ಇಲ್ಲಿ ಏನಾದರೂ ಆದರೂ ಯಾರಿಗೂ ಗೊತ್ತಾಗುದಿಲ್ಲ. ಆದ ಕಾರಣ ಅರಣ್ಯ ಇಲಾಖೆಯವರು ಏನಾದರೂ ಒಂದು ಇದಕ್ಕೆ ಶಾಶ್ವತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಮ್ಮ ವಿನಂತಿ.
ಅಂತ ಹೇಳಿದ್ರೆ ಅಂದ್ರೆ ಅನೇಕ ಸಮಯಗಳಿಂದ ಇದೆ ಅನ್ನುವಂಥದ್ದು ನೀವು ಹೇಳ್ತಾ ಇರುವಂಥದ್ದು.
ತುಂಬ ಸಮಯ ನಮ್ಮ ಜಾಗಕ್ಕೆ ಕಳೆದ 2 ವರ್ಷದಿಂದ ಬರ್ತಾ ಉಂಟು. ನಾವು ಅವ್ರು ಬರ್ತಾರೆ, ಅರ್ಜಿ ಕೊಡಿ ಹೇಳ್ತಾರೆ, ಪರಿಹಾರ ಕೊಡ್ತಾರೆ.
ಮತ್ತೆ ವಾಪಸ್ ಬರ್ತದೆ ಆನೆ. ನಾವು ಪರಿಹಾರ ತಗೊಂಡ್ರೆ ಏನು ಪ್ರಯೋಜನ? ಇದು ಬಂದು ವಾಪಸ್ ಹಾಳು ಮಾಡ್ತಾ ಇರ್ತದಲ್ಲ, ಅದಕ್ಕೆ ಏನಾದರೂ ಮಾಡಬೇಕಲ್ಲ ಅವರು. ಅವರು ಮೆಣಸಿನ ಹೊಗೆ ಹಾಕಿ ಅಂತ ಹೇಳ್ತಾರೆ. ಮೆಣಸಿನ ಹೊಗೆ ಹಾಕಿ ನಾವು ಎಷ್ಟು ಹಾಕ್ಬೋದು? ಟೈರು ಒತ್ತಿಸಿ ಅಂತ ಹೇಳಿದರೆ ಟೈರು ಇಲ್ಲ ನಮ್ಮಲ್ಲಿ, ಎಲ್ಲಿಂದ ತರೋದು ನಾವು? ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇಲ್ಲಿ ಯಾವಾಗ ನೋಡಿದರೂ ಭಾರಿ ಕಷ್ಟ ನಮಗೆ. ಇನ್ನು ಇದು ಈ ಜಾಗದವರಿಗೆಲ್ಲರಿಗೂ ಇನ್ನು ಭಾರಿ ಕಷ್ಟದ ವಿಷಯ ಆಗಿದೆ. ಇಲ್ಲಿ ಜೀವನ ಸಾಗಿಸುವುದೇ ಕಷ್ಟ. ಇಲ್ಲಿ ಕೆಲಸಕ್ಕೆ ಹೋಗ್ತಾರೆ ಮಕ್ಕಳು, ಶಾಲೆಗೆ ಹೋಗ್ತಾರೆ, ಎಲ್ಲರೂ ಜೀವವನ್ನು ಕೈಯಲ್ಲಿ ಇಟ್ಕೊಂಡೇ ಹೋಗುವ ಪರಿಸ್ಥಿತಿ ಆಗಿದೆ.
ಅದಕ್ಕೊಂದು ವ್ಯವಸ್ಥೆ ಆಗಬೇಕು, ಶಾಶ್ವತ ವ್ಯವಸ್ಥೆ.
ವ್ಯವಸ್ಥೆ ಆಗಬೇಕು, ಶಾಶ್ವತ ವ್ಯವಸ್ಥೆಯನ್ನು ಒಂದು ಈ ಇಂಥ ಇನ್ನು ಈ ಆನೆ ಈ ದಾಳಿ ಮಾಡಿದ ಕಾರಣ ಇನ್ನೂ ಇಲ್ಲಿ ಈ ಕಡೆಯಿಂದ ಹೋಗುವವರಿಗೆ ಸ್ವಲ್ಪ ಸಮಸ್ಯೆ. ಈ ಆನೆಯನ್ನು ಹಿಡಿದು ಬೇರೆ ಕಡೆಗೆ ಸಾಗಿಸುವ ಪ್ರಯತ್ನ ಮಾಡಿದರೆ ನಮಗೆ ಭಾರಿ ಒಳ್ಳೆಯದು ಅಂತ ನಾವು ಹೇಳೋದು.
ಓಕೆ, ಧನ್ಯವಾದ.
Thank you.
ಇನ್ನೋರ್ವ ಸ್ಥಳೀಯರು ಟೈಟಸ್ ಅನ್ನುವರಿದ್ದಾರೆ, ಅವರ ಜೊತೆ ಮಾತಾಡಿಕೊಳ್ಳೋಣ. ನಮಸ್ತೆ.
ನಮಸ್ಕಾರ ಸರ್.
ಏನು ಹೇಳ್ತೀರಿ ಸರ್ ನಿಮಗೆ?
ಅಲ್ಲ, ಇದು ಆನೆ ಇಲ್ಲಿ ಮಾತ್ರ ಅಲ್ಲ, ನಮ್ಮ ಕಡೆ ಪುಸೋಡಿ ಅಂತ ಅಲ್ಲಿ ಜಾಗ, ಆ ಕಡೆ ಕೂಡ ಬರ್ತಾ ಇದೆ. ನಮಗೆ ಆಶ್ರಮಕ್ಕೆ ಒಂದು ಅಂಗಡಿ ಇದೆ. ನಾನು ಡೈಲಿ ಅಂಗಡಿ ಬಂದ್ ಮಾಡಿ 7 ಗಂಟೆ 8 ಗಂಟೆ ಆಗುತ್ತೆ. ಎರಡು ಇದರಿಲ್ಲ, ನಮ್ಮ ಆ ಕಡೆ ದಾರಿಯಲ್ಲಿ ಬಂಗಾರಡಕ ಪೊಸೋಡಿ ಅಂತ, ಅದಕ್ಕೂ ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ ರಾತ್ರಿ. ಅದಕ್ಕೆ ಏನಾದರೂ ಶಾಶ್ವತವಾಗಿ ಏನಾದರೂ ಪರಿಹಾರ ಮಾಡೋದಾದರೆ ಒಳ್ಳೆಯದಿತ್ತು. ಅದು ಅಲ್ಲದೆ ನಮ್ಮ ರೋಡ್ ಕೂಡ ಭಯಂಕರ ಕಂಡಮಾಗಿದೆ. ಆ ಪಂಚಾಯತ್ನವರಿಗೆ 2-3 ಸಲ ಮನವಿ ಕೊಟ್ಟಿದ್ದೇವೆ ನಾವು, ರಸ್ತೆಯನ್ನು ದುರಸ್ತಿ ಮಾಡಿ ಅಂತ. ಮೊನ್ನೆ ಗ್ರಾಮಸ್ಥ ಅಲ್ಲಿ ನಮ್ಮ ಸ್ಥಳೀಯರೆಲ್ಲರೂ ಸೇರಿ ನಾವು ಕೊಟ್ಟಿದ್ದೇವೆ. ಅದಕ್ಕೂ ಏನು, ಅದಕ್ಕೊಂದು ಪಂಚಾಯತ್ನವರು ಮಾಡೋದಿಲ್ಲ, ಅರಣ್ಯ ಇಲಾಖೆಯವರು ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಎಂಥ ಮತ್ತೆ ತೊಂದರೆ ಇದಾದ ಎಂಥ ತೊಂದರೆ ಆದರೆ ಮತ್ತೆ ಅವರು ಓಡಿ ಬಂದರೆ ಪರಿಹಾರ ಕೊಡ್ತಾರೆ ಅಂತ ಹೇಳಿದರೆ ಮತ್ತೆ ಪರಿಹಾರ ಕೊಟ್ಟು ಸಹ ಪ್ರಯೋಜನ ಇಲ್ಲ. ಇದು ಈಗಲೇ ಅದಕ್ಕೆ ಒಂದು ರೋಡ್ ದುರಸ್ತಿ, ಇದು ರೋಡ್ ಸ್ವಲ್ಪ ದುರಸ್ತಿ ಉಂಟು, ಅಷ್ಟು ರೋಡ್ ಸರಿ ಇದ್ದು ಅವರು ಸರಿಯಾಗಿ ಮಾಡಲಿಕ್ಕೆ ಓಡಲಿಕ್ಕೆ ಆಗಿಲ್ಲ. ನಮ್ಮದು ಅದು ಅದಕ್ಕಿಂತ ಕಂಡಮಾಗಿದೆ ರೋಡು. ಅದನ್ನು ಸ್ವಲ್ಪ ರಸ್ತೆ ದುರಸ್ತಿ ಮಾಡಿ ಅದಕ್ಕೆ ಆನೆ ಬರದಾಗೆ ಏನಾದರೂ ಕಂದಕ್ಕೆ ಏನಾದರೂ ಮಾಡೋದಾದರೆ ಒಳ್ಳೆ ಉಪಕಾರ ಆಗ್ತಾಯಿತ್ತು.
ಓಕೆ, ಅಂದರೆ ಈ ಭಾಗದಲ್ಲಿ ಆನೆಗಳಂತೂ ಇದ್ದೇ ಇದೆ ಅನ್ನೋಂತ
ಈ ನಮ್ಮ ಈ ಕಡೆ, ಆ ಕಡೆ, ನಮ್ಮ ಕಡೆ ರೆಕ್ಕೆ ಕಡೆ ಮೂರು ಕಡೆ ಇಲ್ಲ ಇದೆ. ರೆಕ್ಕೆದ ನಿನ್ನೆ ಕೂಡ ಇತ್ತಂತೆ. ಪ್ರತಿ ಸಲ ಇದ್ದೆ. ನಮ್ಮ ಒಂದು ವಾರ ಮುಂಚೆ ನಮಗೆ ರಾತ್ರಿ ಮನೆ ಹತ್ರವರೆಗೆ ಬಂದಿದೆ. ಈ ಸಲ ಮಾತ್ರ ಕೃಷಿಗೆ ತೊಂದರೆ ಮಾಡಲಿಲ್ಲ. ಇಲ್ಲಿ ಪ್ರತಿ ವರ್ಷ ತೆಂಗು, ಅಡಿಕೆ, ಬಾಳೆ ಎಲ್ಲ ಪ್ರತಿ ವರ್ಷವೂ ಒಂದು ತೊಂದರೆ ಕೊಡ್ತಾ ಇದೆ ಆನೆ.
ಓಕೆ, ಅದಕ್ಕೊಂದು
ಪರಿಹಾರ ಕೊಡಬೇಕು. Okay sir.
ಇದಿಷ್ಟು ಈ ಸಂದರ್ಭದಲ್ಲಿ ಇದ್ದಂತಹ ವಸಂತಗೌಡರು ಅವರ ಮಗಳು ಜೊತೆಗೆ ಅವರ ಸಹೋದರ ಜೊತೆಗೆ ಊರಿನವರು ಹೇಳಿರುವಂತಹ ಮಾತು. ಈ ಭಾಗದಲ್ಲಿ ಅನೇಕ ಸಮಯಗಳಿಂದ ಕಾಡಾನೆಗಳ ಹಾವಳಿ ಇದೆ, ಅನೇಕ ಸಮಸ್ಯೆಗಳು ಕೂಡ ಉಂಟಾಗಿದೆ ಅನ್ನುವಂಥದ್ದು. ಸೊ ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ಸೊ ಅರಣ್ಯ ಇಲಾಖೆಯವರು ಬರಬೇಕು ಅನ್ನುವಂಥ ಒಂದು ಪಟ್ಟನ್ನು ಕೂಡ ಹಿಡಿದಿದ್ದಾರೆ. ಹಾಗಾಗಿ ಇಲ್ಲಿ ಘಟನೆಯ ಸಂದರ್ಭದಲ್ಲಿ ಆನೆಯ ದಾಳಿಗೆ ಒಳಗಾದಂತಹ ಒಂದು ಧ್ವಂಸಗೊಂಡಿರುವಂತಹ ಬೈಕನ್ನು ಕೂಡ ರಸ್ತೆಯಲ್ಲೇ ಇಟ್ಟು ಒಂದು ಪ್ರತಿಭಟನೆಯ ರೀತಿ ಮಾಡಿರುವಂಥದ್ದು. ಅಧಿಕಾರಿಗಳೇ ಬಂದು ಇದಕ್ಕೆ ಒಂದು ಪರಿಹಾರವನ್ನು ಅಥವಾ ಒಂದು ವ್ಯವಸ್ಥೆಯನ್ನು ಅನ್ನುವಂಥದ್ದನ್ನು ತಿಳಿಸಬೇಕು ಎನ್ನುವಂಥ ಒಂದು ಆಗ್ರಹವನ್ನು ಕೂಡ ಇಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು.
ನಮಗೂ ಆಯ್ತು, ಆದರೆ ಇದಕ್ಕೊಂದು ಪರಿಹಾರ ಬೇಕಲ್ಲ ಸರ್.
ಈಗ ಆಯ್ತದೆ ಎಷ್ಟು ಅಂತ ನೋಡ್ಕೋಬೇಕಿತ್ತು. ನೀವು ಕಂಡಿದ್ದು ಮ್ಯಾಕ್ಸಿಮಮ್ ಎಷ್ಟು? ಎರಡನೇನ ಮೂರನೇನ?
ಇವತ್ತು ಮೊನ್ನೆದೊಂದು 4 ಇತ್ತು ಅಂತ ಹೇಳಿದ್ರು ಮಗಳು.
4
4 5 ಇತ್ತು ಅಂತ ಹೇಳಿದ್ರು. ಇವತ್ತು ಒಂದೇ ನೋಡಿ. ಮೊನ್ನೆ ಅಣ್ಣ ಮನೆಗೆ ಬರುವಾಗ ಬೆಳಿಗ್ಗೆ ಒಂದು 7 ಗಂಟೆ 7:30 ಆಗ್ಬೋದು, ಅದು 2 ಇತ್ತಂತೆ. ಅದು ಅವನನ್ನು ನೋಡಿ ದೊಡ್ಡದು, ಅದು ಸೀದಾ ಹೋಗಿದೆ.
ಈಗ ನೀವು ಕಂಡಂಗೆ ಆನೆ ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಗುತ್ತೆ?
ನನ್ನ ಲೆಕ್ಕದಲ್ಲಿ ಶಿರಾಡಿಯಿಂದ ಈಚೆ ಬರುದು.
ಯಾವ ದಾರಿಯಿಂದ?
ಅದು ಶಿರಾಡಿ ಬಂದು ಶಿವಾಜಿ ಬಂದು ತುಂಬತ್ತಾಜೆ ಆಗಿ ಪಡಂತಾಜೆ, ಇಲ್ಲಾಂದ್ರೆ ಕುಮಾರಗುಡ್ಡೆ ಉಂಟಲ್ಲ ಸರ್, ಕುಮಾರಗುಡ್ಡೆಯಿಂದ ಬಂದು ಕೊಪ್ಪದ ಗುಡ್ಡೆ ಆಗಿ ಈಚೆ ಬರುದು.
ಆಕ್ಚುಲ್ ಬರುದು ಶಿರಾಡಿಯಿಂದ.
ಶಿರಾಡಿ ಆಚೆ,
ಶಿರಾಡಿಯಿಂದ ಬಂದು ನಮ್ಮ ಶಿರಾಡಿ ನಿಮ್ಮ ಸೇಂಟ್ ಆಂಟನೀಸ್ ಹೈಸ್ಕೂಲ್ ಎಲ್ಲ ಉಂಟಲ್ಲ ಸರ್, ಅಲ್ಲಿಂದ ಬಂದು ಸೀದಾ ಬಂದು ಹೀಗೆ ಬಂದು ಅಲ್ಲಿ ಅರಂಪಾದೆಗೆ ಬಂದು ಅಲ್ಲಿ ಪಡಂತಾಜೆ ತುಂಬತ್ತಾಜೆ ಆಗಿ ಆ ಕಾಡಿಂದ ಇಲ್ಲಿಗೆ ಬರುವಂಥದ್ದು. ಒಮ್ಮೊಮ್ಮೆ ಇಲ್ಲಿಂದ ಬಂದು ಹೀಗೇನೆ ಮತ್ತೆ ಹೋಗಿ ಇಲ್ಲಿಂದ ಸೀದಾ ಹೋಗಿ ಕುರುಂಬ ಅಲ್ಲಿ ದೊಡ್ಡ ಅಪ್ಪು ಡೌನ್ ಉಂಟಲ್ಲ ಸರ್, ಅಲ್ಲಿದೆ ಮುಂದೆ ಶಿವಾಜಿ ನೀರಾಣ ಅಂತ ಆ SC colony ಎಲ್ಲ ಅದರ ಪಕ್ಕದಲ್ಲಿದೆ, ಅಲ್ಲಿಂದ ಹೋಗ್ತದೆ ಹಾಗೆ ಹೀಗೇನೆ ಹೋಗ್ತದೆ. ಅಂತೂ ಇದು ಹೀಗೆ ರುಟೀನ್ ಆಗ್ತಾ ಇರ್ತದೆ ಹೀಗೇನೆ.
ಈ ರೂಟ್ ನಿಮಗೆ ಗೊತ್ತಾ?
ಇದು ಟಚ್ ಸರ್, ಶಿರಾಡಿಯಿಂದ ಇದು ಕಾಡು ಇಲ್ಲಿವರೆಗೂ ಟಚ್ ಇದೆ ಸರ್.
ಅಲ್ಲ, ಅಂದ್ರೆ ಈ ರೂಟ್ ರೆಗ್ಯುಲರ್ ಆಗಿ ಇದೇ ಜಾಗ ಓಡಾಡುತ್ತಂತ ನಿಮ್ಗೆ ಗೊತ್ತಾ? ನಿಮ್ಗೆ ಗೊತ್ತಾ ಜಾಗ? ಸರಿ, ಈ ಅಲ್ಲಿಂದ ಎಷ್ಟು ಸೆಟ್ಲ್ಮೆಂಟ್ಗಳಿದೆ ಅಂತ ಗೊತ್ತಾ ನಿಮಗೆ? ಅಂದ್ರೆ ಸೆಟ್ಲ್ಮೆಂಟ್ಗಳಂದ್ರೆ ಎಷ್ಟು ಗ್ರಾಮಗಳಿದಾವೆ ಅಥವಾ ಎಷ್ಟು ಮನೆಗಳಿದಾವೆ ಈ ದಾರಿನಲ್ಲಿ?
ಅಲ್ಲ ಸರ್, ಇದ್ರೆ ಫುಲ್ ಜನಸಂದಣಿ ಇರುವಂತ ಇದ್ವಿ. ಬದಿಯಲ್ಲಿ ಒಂದು ಸೈಡ್ ಅಲ್ಲಿ ಕಾಡು ಸರ್, ಒಂದು ಸೈಡ್ ಅಲ್ಲಿ ಮಧ್ಯದಲ್ಲಿ ರೋಡ್ ಹೋಗ್ತದೆ.
ಒಂದು ಗ್ರಾಮ
ರೋಡ್ ಹೋಗ್ತದೆ.
ಇದು ಎಲ್ಲ ಹೋಗ್ತಾರೆ. ಈಗ ಮಾಡಿದ್ರೆ ಇಲ್ಲಿ ಆನೆ ಕಾರಿಡಾರ್ನಾಗೆ ಮಾಡಿ ಅದರ ಮೇಲೆ ಸೋಲಾರ್ನ ಬೇಲಿ ಏನು ಇದು ಮಾಡ್ತಾರಲ್ಲ ಸರ್, ಮಾಡಿದ್ರೆ ಸ್ವಲ್ಪ ಮಟ್ಟಿನ ನಿಯಂತ್ರಣಕ್ಕೆ ಬರ್ತದೆ.
ಅಲ್ಲ, ಇದು ಏನಿದೆಯಲ್ಲ ಇದ್ರ ಮೇಲ್ಗಡೆ ಎಲ್ಲಿದೆ ಜಾಗ ಅನ್ನೋದು ಬೇಕಲ್ಲ ನಮಗೆ. ಇದ್ರ ಮೇಲ್ಗಡೆ ಎಲ್ಲಾದ್ರೂ ಪಟ್ಟ ಜಾಗ ಇದೆ ಅಥವಾ
ಅಲ್ಲ, ಇದರ ಮೇಲ್ಗಡೆ ಪಟ್ಟ ಜಾಗ ಇಲ್ಲ ಇಲ್ಲ.
ಎಕ್ಸಿಟ್ ಪಾಯಿಂಟ್ ಏನಾದ್ರು ಇದೆಯಾ? ಈಗ ಸರ್ಕಾರ ಏನ್ ಹೇಳ್ತಾರೆ, ರಿಸರ್ವ್ ಫಾರೆಸ್ಟ್ಗಳ ಮಧ್ಯೆ ನೀವು ಯಾವುದೇ EPT ಆಗಿರ್ಬೋದು ಅಥವಾ ನೀವು ಸೋಲಾರ್ ಟೆಂಟಿಕಲ್ ಆಗಲಿ ಇನ್ನೊಂದು ಮಾಡಬೇಡಿ ಅಂತ ಹೇಳ್ತಾರೆ.
ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಪಟ್ಟ ಲ್ಯಾಂಡ್ ಜಾಗ ಇಲ್ಲ, ಶಿರಾಡಿ ಅಡ್ಡೋಲೆ ಅಲ್ಲಿವರೆಗೆ ಮನೆ ಮತ್ತೆ ಅಲ್ಲಿ ಶಿವಾಜಿ
ಮಾಡಬೇಡಿ ಅಂತ ಹೇಳ್ತಾರೆ. ಇನ್ನು ಮುಂದೆ ಇನ್ನು ಸ್ವಲ್ಪ ಪೆಟ್ರೋಲ್ ಬಂಕ್ ಇದೆಯಲ್ಲ,
ಅಡ್ಡೋಳೆಯಿಂದ ಹೌದು, ಉದಾನೆ ಅವರಿಗೆ
ಉದಾನೆ. 100 ವೆಂಟ್ಗಳೇ ಸಣ್ಣ ಸಣ್ಣ ತೋಡುಗಳಿದಾವಲ್ಲ, ಅದನ್ನೆಲ್ಲ ಹಾಗೆ ಬಿಟ್ಬಿಡಿ, ಓಪನ್ ಮಾಡಿ ಒಂದು 10 ಅಡಿ ಅಗಲಕ್ಕೆ ಒಂದು 15 ಅಡಿ ಹತ್ತರಕ್ಕೆ ಅಂತ ಮಾಡ್ಲಿಲ್ಲ.
ಹೌದು
ಇವರು ದೊಡ್ಡ ದೊಡ್ಡ ಹೊಳೆ ಹೋಗೋ ಜಾಗಗಳನ್ನ ಎಲಿಫೆಂಟ್ ಕಾರಿಡಾರ್ ಅಂತ ಮಾಡ್ಕೊಂಡ್ರು, ಅದನ್ನ ಎತ್ತರ ಮಾಡಿ ಬಿಟ್ಬಿಟ್ರು. ಇವ್ರು ಎಲ್ಲಿ ಇವ್ರು ಮಾಡಕ್ ಸಾಧ್ಯ ಇದೆ? ನಾವು ಅದನ್ನ ಕೇಳಲಿಲ್ಲ, ಅದನ್ನ ನೀವು ಮಾಡೇ ಮಾಡ್ತೀರ ಅಂತ ಗೊತ್ತಿತ್ತು. ಈ ನ್ಯಾಚುರಲ್ ವೆಂಟ್ಗಳನ್ನ ಬಿಟ್ಬಿಡಿ ಅಂತ ಒಂದು 100 ವೆಂಟ್ಗಳನ್ನ ಬಿಟ್ಬಿಟ್ರೆ ಅವಕಾಶ ಇತ್ತು ಅವಾಗ ಮಾಡಬೇಕಾದ್ರೆ, ಆಗಲಿಲ್ಲ. ಅದನ್ನ ಬಿಡಿ, ಅದೊಂದು ಪ್ರಾಬ್ಲಮ್. ಈಗ ನಮಗೆ ಇನ್ನೊಂದು ಸೆಕೆಂಡ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀವು ಹೇಳ್ದಂಗೆ ಪವರ್ ಪ್ರಾಬ್ಲಮ್.
ಹೌದು ಸರ್, ಪವರ್ ಪ್ರಾಜೆಕ್ಟ್ ಅಲ್ಲ ಸರ್, ಈಗ ಮೈನ್ ಪ್ರಾಬ್ಲಮ್ಮೇ ಈ ಆನೆಗಳು ಈ ರೀತಿ ಹಾವಳಿ ಮಾಡಲಿಕ್ಕೆ ಪವರ್ ಪ್ರಾಜೆಕ್ಟೇ ಮೇನ್ ಕಾರಣ.
ಈಗ ನಮ್ಮ
ಇದೆಲ್ಲ ಒಂದು ಪ್ರಾಜೆಕ್ಟ್ ನೀವು ಹೇಳಿದ್ದು ಕರೆಕ್ಟ್, ಆನೆ ಓಡಾಡ್ಲಿಕ್ಕೆ ಅದು ಬಿಡುವಂಥದ್ದು ಅದನ್ನೆಲ್ಲ, ಮತ್ತೆ ಅದು ಆ ರಾಜಕೀಯ ಒತ್ತಡಗಳು, ಆ ಒತ್ತಡಗಳು, ಸಾವಿರಾರು ಒತ್ತಡಗಳಿಗೆ ಮಣಿದು ಅಲ್ಲಿ ಬೇಡ ಇಲ್ಲಿ ಬೇಡ ಇಲ್ಲಿ ಬೇಡ ಅಂದ್ರೆ ಆನೆ ಎಲ್ಲಿ ಹೋಗ್ಬೇಕು?
ಸತ್ಯ.
ಮತ್ತೆ ಹೋಗ್ಲೇಬೇಕಾಗ್ತದಲ್ಲ, ಬರ್ತದೆ ಅದುಗಳು. ಇದು ಇಲ್ಲಿ ಶಬ್ದಗಳೆಲ್ಲ ಶುರುವಾಯಿತು, ಅಲ್ಲಿ ವೈರ್ ಎಳೆಯುವುದು ಶಬ್ದ, ಮನುಷ್ಯರೆಲ್ಲ ಅಲ್ಲೇ ಓಡಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಕೆಳಗಿಳಿತದ್ದು. ಈಗ ಕೆಳಗಿಳಿದಾಗ ಏನಾಯ್ತು ಗೊತ್ತಿಲ್ಲ ಸರ್, ಅವುಗಳಿಗೆ ಈಗ ಏನು ಕಾಣಿಸ್ತು ಅಂತ ಹೇಳಿದ್ರೆ ಇಲ್ಲಿ ಸೇಫ್ ಅಂತ ಆಗಿದೆ ಆನೆಗಳಿಗೆ, ಅಲ್ಲಿಗಿಂತ ಇಲ್ಲಿ ನಾವು ಸೇಫ್ ಅಂತ. ಆದ್ರೆ ಜನಗಳಿಗೆ ಈ ಸಮಸ್ಯೆ ಆಗಿದೆ ಸರ್.
ಈಗ ನೇರ ಅಲ್ಲ, ಇದೇನೋ ಸರ್ಕಾರದ ಇವತ್ತಿಂದ ಏನೇನೋ
ಸರ್ ಇಲ್ಲ ಸರ್, ಸರ್ಕಾರದಿಂದ ಏನು ಸರ್ ಜುಜುಬಿ ಕೊಡೋದು? ನಮ್ದೆಲ್ಲ ಎಲ್ಲ ಸಾವಿರಗಟ್ಟಲೆ ಕೃಷಿದೆಲ್ಲ ಹಾಳಾಗಿ ಬನ್ನಿ ಫೋಟೋ ತೆಗಿತೀರಿ, ಮಾಡ್ತೀರಿ, ರಿಪೋರ್ಟ್.
ಅದಷ್ಟೇ ಹೇಳಕ್ ಸಾಧ್ಯ ನಾನು.
ನಿಮ್ಮದು ತಪ್ಪಲ್ಲ, ಸರ್ಕಾರಕ್ಕೆ ಈ ಸತ್ರ ಸರ್ 5 ಲಕ್ಷ ಕೊಡಿ ಅಂತ ಈಗ ಆಗಿದೆ.
ಹಾಂ,
ಏನ್ ಸರ್, ಒಂದು ಮನುಷ್ಯನಿಗಿಂತ ಈಗ ಈಗ ನಾನು ಹೇಳುದು ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ಲದ ಪರಿಸ್ಥಿತಿ ಆಗಿದೆ.
ಅಲ್ಲ, ಅದಕ್ಕೆ ಬೆಲೆ ಇಲ್ಲ ಬಿಡಿ, ಅದಕ್ಕೆ ಬೆಲೆ ಇಲ್ಲ, ಅದು ಬೆಲೆ ಇಲ್ಲ. ಅದು ನಾವು 5 ಲಕ್ಷ ಆಗಿರ್ಬೋದು, 15 ಲಕ್ಷ ಆಗಿರ್ಬೋದು.
ಈಗ ನೀವು ಮನುಷ್ಯರು, ನಾವು ಮನುಷ್ಯರು, ನಾವೆಲ್ಲ ಒಂದು ಇದಿರುವವರು. ನಮಗೆ ನಿಮ್ಮನ್ನು ನಾವು ಇದು ಟೀಕೆ ಮಾಡೋದಲ್ಲ, ವಿಚಾರ ಹೇಳೋದು.
ಹಾಂ
ನೀವು ಒಬ್ಬರು ಹೇಳಿದ ಕೂಡಲೇ ಆಗುದಿಲ್ಲ, ಇದು ಸರ್ಕಾರದ ಮಟ್ಟದಲ್ಲಿ ಆಗುದಿಲ್ಲ. ಆದ್ರೆ ನೀವು ಇದರ ಬಗ್ಗೆ ನಿಮ್ಮ ಹಿರಿಯ ಅಧಿಕಾರಿಗಳು ಎಲ್ಲ ಕೂತು ಚರ್ಚೆ ಮಾಡಿದಾಗ ಅದಕ್ಕೊಂದು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಆಗ್ತದೆ.
ಅಲ್ಲ, ಅದು ಬೆಲೆ ಕಟ್ಟೋಕ್ಕಾಗಲ್ಲ.
ಇದು ಅದು ಬರುವುದಿಲ್ಲ, ಇದು ಸುಮ್ಮನೆ ಆಯ್ತು ಅಂತೇಳಿ ಫೈಲ್ ಅಟ್ಟಿ ಇಟ್ಟಿರ್ತೀರಿ, ಅವ್ನು ಸತ್ತ ಕೂಡಲೇ ಒಂದು ಯಾರೋ ಬರ್ತಾರೆ, ಒಂದು 5 ಲಕ್ಷ 2 ಲಕ್ಷ ಕೊಡ್ತಾರೆ.
ಅಲ್ಲ, 5 ಲಕ್ಷ ಅಲ್ಲ, ಇವತ್ತು 15 ಲಕ್ಷ ಇದೆ.
ಏನ್ ಸರ್ 15 ಲಕ್ಷ?
ಆದರೆ ಬೆಲೆ ಅಲ್ಲ ಅದು, ಬೆಲೆ ಅಲ್ಲ ಅದು, ಬೆಲೆ ಅಲ್ಲ ಅದು, ಬೆಲೆ ಅಲ್ಲ ಅದು.
ಏನ್ ಸರ್ ಅದು 15 ಲಕ್ಷ?
ಈಗ ನಮಗೆ ಈಗ ಗೊತ್ತಾಗಬೇಕಾಗಿರೋದು ಅಂತ ಹೇಳಿದ್ರೆ, ಅದು ನೀವು ನಿಮ್ಮಿಂದನಾದರೂ ಕಲ್ತ್ಕೋತೀವಿ ಅಥವಾ ನಮ್ಮಿಂದನಾದರೂ ನಾವು ನೋಡ್ಕೋತೀವಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಎಲ್ಲಿ ಇಂಥ ಜಾಗದಿಂದ ಅದು ಕಾಡಿಂದ ಹೊರಗಡೆ ಬರುತ್ತೆ. ನೋಡಿ, ಇದು ಕಾಡು, ಇದು ಕಾಡು, ಮಧ್ಯದಲ್ಲಿ ರೋಡ್ ಇದೆ, ಏನು ಮಾಡೋಕ್ಕಾಗಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅದು ಬಿಟ್ಟರೆ ಗ್ರಾಮಗಳಿಗೆ ಅಥವಾ ಇಂಥ ಪಟ್ಟ ಜಾಗಗಳಿಗೆ, ಇಂಥ ಜಾಗದಲ್ಲಿ ಅದು ಕಾಡಿನ ಎಕ್ಸಿಟ್ ಆಗುತ್ತೆ ಅಂತ ಪರ್ಟಿಕ್ಯುಲರ್ ಪಾಯಿಂಟ್ಗಳನ್ನ ನಮಗೆ ಜಾಯಿಂಟಾಗಿ ತೋರಿಸ್ಕೊಟ್ಬಿಟ್ರೆ ನಾವಲ್ಲಿ ಏನಾದರೂ ವ್ಯವಸ್ಥೆ ಮಾಡ್ಬೋದು ಅಂತ ನಿಮಗೆ 100% ಅಶೂರೆನ್ಸ್ ಕೊಡ್ತೀನಿ.
ಯಾರೋ ಒಬ್ರು ಇಬ್ರು ತಪ್ಪು ಮಾಡ್ತಾರೆ, ಏನೋ ಕಾಡು ಪ್ರಾಣಿ ಹೊಡಿತಾರೆ, ಹಾಳು ಮಾಡ್ತಾರೆ, ಆದ್ರೆ ಎಲ್ಲರೂ ಹಾಗೆ ಮಾಡೋದಿಲ್ಲ.
ಯಾರ್ದು ನಾವು ಅಬ್ಜೆಕ್ಷನ್ ಹಾಕಿಲ್ಲ.
ಅಲ್ಲ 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 ಅಲ್ಲ, ನಾನು ಒಂದು ಹೇಳ್ತೇನೆ ಸರ್, ನಮ್ಗೆ ಏನು ರಕ್ಷಣೆ ಸರ್?
ಹಾಂ,
ನೀವು ಗರ್ನಾಲ್ ಕೊಟ್ರೆ ಅದಕ್ಕೆ ಬೆಂಕಿ ಕೊಟ್ರೆ 5 ನಿಮಿಷ ಬೇಕು ಅದಕ್ಕೆ ಬೆಂಕಿ ಹಿಡಿಲಿಕ್ಕೆ.
ನಾವು ಯಾರ್ದು ಅಬ್ಜೆಕ್ಷನ್ ಹಾಕಿಲ್ಲ.
ಅದು ಆನೆಗೂ ಗೊತ್ತಾಗಿದೆ, ಇವರ ಈ ಪುಡ್ಕೋಸಿ ಪಟಾಕಿ ಎಲ್ಲ ನಮಗೆ ಬೇಡ, ನಾವು ಇದರಿಂದ ದೊಡ್ಡ ಪಟಾಕಿ ನೋಡಿದಂತ ಆನೆಗಳು ಅದು ಕೂಡ ಅದಕ್ಕೆ ಕೂಡ ಬುದ್ಧಿ ಇದೆ, ಮಾಡ್ತದೆ. ನಮಗೆ ಅದನ್ನು ಬಿಡಿ ಸರ್. ಏನಾದರೂ ನಮ್ಮ ಸ್ವಂತ ರಕ್ಷಣೆಗೆ, ಇವನು ರಾತ್ರಿ ಮನೆಗೆ ಬಂದು ಈಗ ದಾಳಿ ಮಾಡ್ತದೆ, ಮನೆ ಹತ್ರ ಬರ್ತದೆ, ಏನಾದರೂ ಮಾಡ್ತದೆ, ಮಾಡಿದ್ರೆ ನಮ್ಗೆ ಏನು ರಕ್ಷಣೆ ಉಂಟು ಹೇಳಿ?
ಈಗ ನಾವು ಒಂದು ಅಲರ್ಟ್ ಸಿಸ್ಟಮ್ ಅಂತ ಮಾಡ್ಕೊಂಡಿದ್ವಿ, ಅದನ್ನು ಸುಬ್ರಹ್ಮಣ್ಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್, ಹಾಂ ಸರ್,
ಏನಂತ ಹೇಳಿದ್ರೆ, ಅಲ್ಲಿ ನಮ್ಮ ಸ್ಟಾಫ್ಗಳದ್ದು ಒಂದು ಗ್ರೂಪ್ ಮಾಡ್ಕೊಂಡ್ವಿ, ಜೊತೆಗೆ ಲೋಕಲ್ಗಳು ಸಹ ಅದರಲ್ಲಿ ಆ್ಯಡ್ ಮಾಡ್ಕೊಂಡ್ವಿ.
ಹಾಂ ಸರ್,
ಏನಂದರೆ, ಈಗ ಕೊಣಜನಲ್ಲಿ ಒಂದು ಆನೆ ಬಂತು, ನಮ್ಮ ಸ್ಟಾಫ್ಗಳಿಗೆ ಗೊತ್ತಾಗಲ್ಲ, ಪಬ್ಲಿಕ್ಕಿಗೆ ಗೊತ್ತಾಗುತ್ತೆ, ಅವ್ರು ಇನ್ಫಾರ್ಮೇಷನ್ ಕೊಡ್ತಾರೆ,
ಹಾಂ ಸರ್, ಹಾಂ ಸರ್,
ಆಯಿತಾ ಇಲ್ಲಿದೆ ಅಂತ. ಅಥವಾ ಕಡ್ಡೆಗೆ ಹೋಯ್ತು, ಅಲ್ಲಿರೋ ಜನ ಇನ್ಫಾರ್ಮೇಷನ್ ಕೊಡ್ತಾರೆ, ಯಾರು ವಾಟ್ಸಪ್ಪಲ್ಲಿ ಇರ್ತಾರಲ್ಲ ಅವರೇ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಹಾಗೆ ಈ ಭಾಗದಲ್ಲಿ ನಾವೇನು ಮಾಡಿದ್ವಿ, ನಾವು ಬಂದಮೇಲೆ ಆ ಕಡೆ ಸುಬ್ರಹ್ಮಣ್ಯ, ಕಡ್ಯ, ಕೊಣಾಜೆ, ಸುಂಕದಕಟ್ಟೆ, ಕೊಂಬಾರು ಮತ್ತು ಈ ಕಡೆ ಶಿರಾಡಿ, ಶಿವಬಾಗಿಲು, ರೆಕ್ಕೆ, ಅಲ್ಲಿವರೆಗೂ ಎರಡು ಸ್ಟಾಫ್ಗಳನ್ನ ಮರ್ಜ್ ಮಾಡಿ ಹಾಕಿದ್ದೀವಿ.
ಹಾಂ ಸರ್.
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಬರಬೇಕು.
ಸರ್ ಈಗ
ಅದಕ್ಕೆ ನಾನು ಈ ತಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಇಲ್ಲಿ ರೆಗ್ಯುಲರಾಗಿ ಯಾರು ಓಡಾಡ್ತಾರೆ, ಯಾರಿಗೆ ಎಲಿಫೆಂಟ್ದು ಪ್ರಾಬ್ಲಮ್ ಇದೆ ಅವರನ್ನು ಸೇರಿಸ್ಕೊಂಡು ಆ ಗ್ರೂಪ್ಗೆ ಹಾಕ್ಬಿಡಿ.
ಹಾಂ ಹಾಂ ಹಾಂ
ಸೊ ನಮಗೆ ಅಲರ್ಟ್ ಸಿಸ್ಟಮ್ ನಮಗೆ ಸ್ಟ್ರೆಂಥನ್ ಆಗುತ್ತೆ, ಬೇಗ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ. ಇವತ್ತೇನೋ ಒಂದು ಇನ್ಸಿಡೆಂಟ್ ಆಯಿತು, ಪ್ರಯೋಜನ ಅಲ್ಲ, ಪ್ರಯೋಜನ ಹೇಗಾಗುತ್ತೆ?
ಅದು ಏನು ಪ್ರಯೋಜನ ಸರ್? ಏನು ಇನ್ಫಾರ್ಮೇಶನ್, ಏನಾಗುದು ಏನು ಈಗ ನಾವು ನೀವು ಜೊತೆಗೆ
ಬರದೇ ಇರೋ ಥರ ಮೊದಲನೇ ಹಂತದ ಪ್ರೊಟೆಕ್ಷನ್ ನಾನು ಅಶೂರೆನ್ಸ್ ಕೊಡ್ತಾ ಇದ್ದೀನಿ. ಇನ್ನು ಇಲ್ಲಿ ಈ ರೋಡಲ್ಲಿ ಸ್ವಲ್ಪ ಕಷ್ಟ, ಯಾಕಂದ್ರೆ ಇವತ್ತಿನ ದಿನಕ್ಕೆ ಏನು ಹೇಳೋಕ್ಕಾಗಲ್ಲ, ನಾವು ಅಗಳ ತೆಗಿಯೋಕ್ಕಾಗಲ್ಲ, ಸೋಲಾರ್ ಫೆನ್ಸಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಸರ್ಕಾರದ ಗೈಡ್ಲೈನ್ಸ್.
ಇಲ್ಲ ಇಲ್ಲ ಹಾಗೆ
ಹಾಗೆ ರಿಸರ್ವ್ಗಳ ಮಧ್ಯೆ ಪ್ರಾಣಿಗಳು ಓಡಾಟಕ್ಕೆ ಅಡ್ಡಿ ಆತಂಕ ಇರಬಾರ್ದು ಅಂತ.
ಅದೇ ಸರ್ಕಾರದವ್ರದ್ದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಆಗಿ ಆದ್ರೆ ಬಿಡ್ತಾರೆ ಅವರು, ಇದಕ್ಕೆ ಸಾಮಾನ್ಯರಿಗೆ ಬಿಡುದಿಲ್ಲ ಅಷ್ಟೇ.
ಅದು ದೊಡ್ಡ ಮಟ್ಟದಲ್ಲಿ ಕಾರ್ಪೊರೇಟ್ ವಲಯಗಳು, ಅದು ಅದರದ್ದೇ ಆದಂತ
ಎಷ್ಟು ದೊಡ್ಡ ಫಾರೆಸ್ಟ್.
ಹಾಗಾಗಿ ಇದು ಫಸ್ಟ್ ಮಾಡುವ, ಯಾರ್ಯಾರಿಗೆಲ್ಲ ಬೇಕು ರಾಜೇಶ್ ಸುನಿಲ್, ಯಾರ್ಯಾರಿಗೆಲ್ಲ ಬೇಕು ಅವ್ರದ್ದೆಲ್ಲ ಒಂದ್ಸಲ ತಗೊಂಡು ಆ ಲಿಸ್ಟನ್ನು ತಗೊಂಡು ಅಪ್ಲಿಕೇಶನ್ ಅವ್ರು ಸೈನ್ ಮಾಡಿಸಿ ಎಲ್ಲರದ್ದು ಒಟ್ಟಿಗೆ ಕೊಡಿ. ಅದು 5 ಜನ ಇರ್ಬೋದು, 50 ಜನ ಇರ್ಬೋದು, ಎಷ್ಟು ಕೊಡಿ. ಅದನ್ನು ನಾವು ಪ್ರೋಸೆಸ್ ಮಾಡೋದು. ಅಪ್ರೂವ್ ಮಾಡ್ಸ್ಕೊಂಡು ಬರ್ತೀವಿ. ಅಪ್ರೂವ್ ಮಾಡ್ಸ್ಕೊಂಡು ಬಂದಮೇಲೆ ಎರಡು ಮೀಟಿಂಗ್ ಮಾಡುವ. ಒಂದು ಅರ್ಜಿ ಕೊಡ್ತೀರಲ್ಲ ಅವತ್ತೇ ಒಂದು ಮೀಟಿಂಗ್ ಮಾಡುವ, ಯಾರ್ಯಾರ್ದೆಲ್ಲ ಅರ್ಜಿ ಇದೆ. ಇನ್ನೊಂದು ಅಪ್ರೂವ್ ಮಾಡ್ಸ್ಕೊಂಡು ಬಂದ್ಮೇಲೆ ಒಂದು ಅಪ್ರೂವ್ ಆಗಿದೆ ಇವರೆಲ್ಲ ಮಾಡ್ಕೊಳ್ಳಿ ಅಂತ ಆಯ್ತಾ? ಸೊ ಜೊತೆಗೆ ಒಂದು ನೀವೇ ಯಾರು ಹೇಳ್ತೀರೋ ಅವ್ರನ್ನ ನಾವು ಗುರುತಿಸಿ.
ಅಲ್ಲ, ಇವರು ಜಾಗನೇ ಫಾರೆಸ್ಟಿಗೆ ಕೊಡ್ತಾರಂತೆ, ಎಷ್ಟು ಪರಿಹಾರ ಕೊಡ್ತಾರೆ ಅಂತ ಕೇಳ್ತಾರೆ.
ನೀವು ಒಂದು ಅರ್ಜಿ ಕೊಡಿ, ಏನೇನು ಮಾಡ್ಬೋದು ನೋಡಿ.
ಅದು ನಿಮ್ಗೊಂದು 15 ಲಕ್ಷ 20 ಲಕ್ಷ ಕೊಡ್ತಾರೆ.
ರೋಡಲ್ಲಿ ಕಾಂಪನ್ಸೇಷನ್ ಕೊಡ್ತಾರೆ, SR valley 3 ಪಟ್ಟಣ ಕೊಡ್ತಾರೆ, ಅದನ್ನ ಕೊಡ್ತಾರೆ. ನಿಮ್ದು 6 ಎಕರೆ ಜಾಗ ಅಲ್ವಾ, ನೀವು ಬೇರೆ ಜಾಗ ಇದೆ ಕೊಂಡ್ಕೋತೀರಾ ಅಂತ ಹೇಳಿದ್ರೆ ಬಿಟ್ಟು ಹೋಗ್ತೀರಾ ಅಂದರೆ ಸಂತೋಷ.
ಅಲ್ಲ ಸರ್, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಆ ಸರ್ಕಾರ ಏನು ಹೇಳ್ತದೆ ಅಂತ ಹೇಳಿದ್ರೆ, ಈ ಗ್ರಾಮದಲ್ಲಿ ಎಷ್ಟು ನಡೀತದೆ ಎಕರೆಗೆ, ಇಲ್ಲಾಂದ್ರೆ ಪರ್ಸೆಂಟ್ಸಿಗೆ ಎಷ್ಟು ನಡೀತದೆ, ಆದರೆ ಆ 3 ಪಟ್ಟು 4 ಪಟ್ಟು ಜಾಸ್ತಿ ಕೊಡ್ತಾರೆ. ಅದು ಕೊಟ್ಟರೆ ಇವರಿಗೆ ಸಾಕಾಗೋದಿಲ್ಲ. ಇವರು ಇಲ್ಲಿ ಎಲ್ಲ ಭಾಳ ಎಲ್ಲ ಕೋಟಿ ಕೋಟಿಯಿಂದ ಮೇಲೆ ಹೇಳುದು, ಇಲ್ಲಿ ಕೋಟಿಯಲ್ಲಿ 4 ಸಲ ಲೆಕ್ಕ ಮಾಡಬೇಕು ಕೋಟಿ ಬರಬೇಕಾದ್ರೆ. ಅಲ್ಲ, ಅದರ ಬಗ್ಗೆ ನೀವು ಗಡಿಬಿಡಿ ಮಾಡಬೇಡಿ, ಅದು ಮತ್ತೆ ನೋಡುವ. ಈಗ ಫಸ್ಟಿಗೆ ಇದೊಂದು ಇವರು ಹೇಳಿದ್ದ ವಿಚಾರ ಉಂಟಲ್ಲ, ಅದರ ಬಗ್ಗೆ ಒಂದು ಸ್ವಲ್ಪ
ಎರಡು ಸಿಸ್ಟಮ್ನ ಮಾಡುವ. ಒಂದು ನೀವೇ ಜನಗಳನ್ನ ಕೊಡಿ, ಯಾರು ಸಮತಲದಿಂದ ನೋಡ್ಕೊಂಡು ಹೋಗ್ತಾರೆ, ಸಹಕಾರ ಮಾಡ್ತಾರೆ, ಸ್ವಲ್ಪ ಸ್ಟೇಬಲ್ ಮೈಂಡ್ ಸೆಟ್ ಇದ್ದಾರೆ, ಅವ್ರನ್ನೆಲ್ಲ ತೊಗೊಂಡು ಅವ್ರಿಗೆ ಒಂದು ಲಿಸ್ಟ್ ಕೊಟ್ಟರೆ ಆ ಗ್ರೂಪಿಗೆ ಅವ್ರನ್ನ ಆ್ಯಡ್ ಮಾಡಿ. ನೀವು ಇವ್ರು ಹೇಳೋ ರೂಟ್ ಅಪ್ ಟು ರೆಕ್ಕೆದವರೆಗೂ ತೊಗೊಳ್ಳಿ, ಇದಷ್ಟೇ ಅಲ್ಲ. ನಮ್ದು ಹೆಂಗಾರು ಸುಬ್ರಹ್ಮಣ್ಯ ಮತ್ತು ಇಲ್ಲಿ ಜಾಯಿಂಟ್ ಇದೆ, ಅದು ಅದಕ್ಕೆ ಜನಗಳನ್ನ ಅವ್ರದ್ದು ಇದೆ.
ಎರಡನೇ ಕ್ಲಾಸ್.
ಎರಡನೇ ಕ್ಲಾಸ್. ಯಾವ ಸ್ಕೂಲಿಗೆ ಹೋಗೋದು?
ಕೇರಳ ಶಾಲೆ.
ತುಂಬ ಬಿಟ್ಟಾಯ್ತಾ? ಆನೆ ನೋಡ್ತಾ ಬೆಳಗ್ಗೆ ಕೂಗಿತಾ? ನೀವು ಅದನ್ನ ನೋಡಿ ಕೂಗಿತಾ ಅಥವಾ ನೀವು ಅದನ್ನ ನೋಡಿ ನಿಮ್ಗೆ ಕೂಗಿತಾ?
ಇವರೇ ಫಸ್ಟ್ ನೋಡಿರೋದು, ಇವರೇ ಫಸ್ಟ್ ನೋಡಿರೋದು.
ಮುಂದೆ ಬೈಕಲ್ಲಿ ಇವನೇ
ಇವನೇ ಗೊತ್ತದು.
ಹಾಂ, ನೀವೇ ಫಸ್ಟ್ ನೋಡಿದ್ದಾ? ಆನೆ ನೋಡಿ ಹೆದರಿಕೆ ಆಯ್ತಾ, ಖುಷಿ ಆಯ್ತಾ?
ಏ ಒಮ್ಮೆ ಝೂಗೆ ಹೋಗಿ ಬಂದಂಗೆ ಆಯ್ತು ಅವನಿಗೆ.
ಆನೆ ನೋಡಿ ಹೆದರಿಕೆ ಆಯ್ತಾ, ಖುಷಿ ಆಯ್ತಾ?
ಎದ್ರೋದಿಲ್ಲ ಸರ್ ಇವನು.
ಹಂಗೆ ಕೇಳ್ತಾ ಇದ್ರೆ ಅವನೇ ನಗ್ತಾನೆ ನೆನಪು. ಆನೆ ನೋಡಿ ಖುಷಿ ಆಯ್ತಾ, ಹೆದರಿಕೆ ಆಯ್ತಾ? ಖುಷಿ ಆಯ್ತಾ?
ನೋಡ್ಬೇಕಂತ ಆಸೆ ಅಂತೆ ಅವನಿಗೆ. ಇವನೇ ನೋಡ್ಲಿಕ್ಕೆ ಇಷ್ಟಪಡ್ತಾನಂತೆ ರಸ್ತೆಯಲ್ಲಿ ಎಲ್ಲರೂ ಕಾಣಿಸಿದ್ರೆ ಎಲ್ಲ.
ಯಾಕಂದ್ರೆ ಇದು ಕಾಣ್ತಲ್ಲ, ಕಾಣುವಾಗ ಆನೆ ಆನೆ ಅಂತ ಅದು ಮಕ್ಕಳೇ ಅಲ್ಲ. ನೋಡಿ, ಅವ್ನು ಮತ್ತೊಬ್ಳು ಅಕ್ಕೋ, ಅಕ್ಕೋ ಬರಲಿ. ಇವನಿಗೆ ಕಾಲು
ಶಿರಾಡಿ.
ರೆಗ್ಯುಲರ್
ಅವನಿಗೆ
ತಂದೆ ಮತ್ತೆ
ಮಕ್ಕಳ ಪುಣ್ಯದಲ್ಲಿ
ಈ ಆನೆ ವಿಚಾರಕ್ಕೆ ಸಣ್ಣದ್ರಲ್ಲಾಗಿರುತ್ತೆ ನಿಜವಾಗ್ಲೂ ನಾವು ದೇವರಿಗೆ ಕೈ ಮುಗಿಬೇಕು. ಆಯ್ತು.
ಇವರಿಗೆ ಸ್ವಲ್ಪ ಜಾಸ್ತಿ ಇದಾಗಿದೆ.
ಹಾಂ, ಇದೇ ಫ್ರಾಕ್ಚರ್ ಅಂತ ಇಲ್ಲ?
ಇಲ್ಲ, ಚರ್ಮ ಮಾತ್ರ ಇದೆ.
ಇಲ್ಲ, ಪ್ರೈಮರಿ ಹೆಲ್ತ್ ಸೆಂಟರ್ ಆಯ್ತಾ?
ಹಾಂ, ತೋರಿಸಿದೆ ಸರ್. ಎಲ್ಲ ಮೇಜರ್ ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳಿದ್ದಾರೆ ಸರ್. ಜಸ್ಟ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು. ಹಾಂ, ಎಲ್ಲರಿಗೂ ಸರ್.
2.5 ತಿಂಗಳಾಯ್ತು.
ಅದು ನಮ್ದೊಂದು ಅರ್ಜಿ ಬಾಕಿ ಉಂಟು, ಕಳೆದ ಸಲ ಆನೆ ಬಂದದ್ದು ಕೊಟ್ಟಿದ್ದೇನೆ, ಬರಲಿಲ್ಲ.
ಈ ಗ್ರಾಮದ ಯಾವ್ದಾದ್ರು ಅರ್ಜಿ ಬಾಕಿ ಇದಾವ ಒಟ್ಟು? ಈಗ ಒಂದು ಏನ್ ಗೊತ್ತಾ, ನೀವು ಅರ್ಜಿ ಕೊಡ್ಲಿಲ್ಲ ಅಂದ್ರೆ ಈ ಭಾಗದಲ್ಲಿ ಎಲಿಫೆಂಟ್ ಸಮಸ್ಯೆ ಇದೆ ಅಂತ ಹೇಳಿ ನಾವು ಅದನ್ನ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಅದು ಒಂದೇ ಅಡಿಕೆ ಮರಗಳನ್ನ ತುಳಿಲಿ ಅಥವಾ 100 ಅಡಿಕೆ ಮರಗಳನ್ನ ತುಳಿಲಿ.
ನಾನು ಕೊಟ್ಟದ್ದುಂಟು, ಬರಲಿಲ್ಲ ಅದು. ನೀವು ಬರೋದಕ್ಕೆ ನಮಗೆ
ನಮ್ಮ ತೋಟಕ್ಕೆ ಎರಡು ಸಲ ಬಂತು ಸರ್.
ಅಲ್ಲ, ನೀವು ಪರಿಹಾರದ ಬಗ್ಗೆ ಯೋಚನೆ ಮಾಡಬೇಡಿ.
ಅಲ್ಲಲ್ಲ, ಅದಕ್ಕೆ ಯೋಚನೆ ಮಾಡೋದಲ್ಲ, ಎರಡು ಸಲ ಬಂದಿದೆ ನಮ್ಮ ಇದಕ್ಕೆ.
ದಯವಿಟ್ಟು ಅರ್ಜಿ ಕೊಡಿ. ಅರ್ಜಿ ಕೊಡೋದ್ರಿಂದ ಏನ್ ಗೊತ್ತಾ, ನಂಬರ್ ಆಫ್ ಅರ್ಜಿಗಳು ಏನ್ ಮಾಡುತ್ತೆ, ಇದರಲ್ಲಿ ಎಲಿಫೆಂಟ್ ಮೂವ್ಮೆಂಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಡೇಟಾ ಕೊಡುತ್ತೆ. ಒಂದು ವರ್ಷದಲ್ಲಿ ಇಲ್ಲಿ ಎಷ್ಟು ಇನ್ಸಿಡೆಂಟ್ಗಳಾಗಿದೆ, ಬಿಡೋ ಒಂದು ಮರ ಹೋಯ್ತು ಅದು ಯಾಕೆ ಕೊಡಬೇಕು, 5 ಮರ ಹೋಯ್ತು ಯಾಕೆ ಕೊಡಬೇಕು ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಎಲಿಫೆಂಟ್ ಮೂವ್ಮೆಂಟ್ನ ನಾವು ಮುಚ್ಚಾಕಿದಾಗ. ಅದಕ್ಕೆ ಎಷ್ಟಾದ್ರೂ ಇರಲಿ, ಪರಿಹಾರದ ಬಗ್ಗೆ ಯೋಚನೆ ಮಾಡೋದು ಬೇಡ.
ಅಲ್ಲ, ನಾನು
ಇವ್ರು ಕೊಡೋ ಪರಿಹಾರ ಎಕ್ಕಚಿತ್ತ ಅಂತ ಅನ್ಕೊಂಡು
ಅಲ್ಲಲ್ಲ, ಪರಿಹಾರ ಏನು ಅಡಿಕೆ ಮರ ತೆಗೆಯುವುದು
ಇವ್ರ ಮನೆಗೆ ಆಗಿದೆ ಸರ್. ಇವ್ರದ್ದು ತಗೊಂಡಿದ್ದಾರೆ ಸರ್, ಪರಿಹಾರ ತಗೊಂಡಿದ್ದಾರೆ.
ತಗೊಳ್ಳಿ, ಸಣ್ಣ ಪುಟ್ಟದ್ದು ಕೂಡ ಅದನ್ನ ಅರ್ಜಿಗಳನ್ನ ಕೊಡೋದಕ್ಕೆ ಹೇಳಿ.
ಎರಡು ಸಲ ಕೊಟ್ಟಿದ್ದಾರೆ ಪರಿಹಾರ, ಅದು ಬರ್ತಾ ಇರ್ತದೆ ವಾಪಸ್.
ಬರ್ಲಿ, ಇವತ್ತಾಯ್ತಾ, ಇವತ್ತು ಅರ್ಜಿ ಕೊಡಿ, ನಾಳೆ ಆಯ್ತಾ ಮತ್ತೆ ನಾಳೆ ಕೊಡಿ. ನಿಮ್ಮ ಜಮೀನಿಗೆ 10 ಸಲ ಬರ್ಲಿ, 10 ಅರ್ಜಿ ಕೊಡಿ.
ಅದು ಮೊನ್ನೆ ದೊಡ್ಡದೊಂದು ಬಂದಿದೆ, ಅದೇನು ಮಾಡಲಿಲ್ಲ, ಬಂದು ಹೋಗಿದೆ.
ಅದೊಂದು ಸಿಂಗಲ್ ಓಡಾಡುತ್ತೆ ಸರ್, ಅದೇನು ತೊಂದರೆ ಕೊಡೋದಿಲ್ಲ ಸರ್.
ಸರ್, ಈ ಭಾಗದ ತಾವು ಮುಖಂಡರು ಅನ್ಸುತ್ತೆ. ಈಗ ಎಲ್ಲರಿಗೂ ತಮ್ಮ ಮೂಲಕ ಹೇಳೋದಂದ್ರೆ ಅದು ಎಷ್ಟು ಸಲನಾದ್ರೂ ಬರಲಿ, ದಿನ ಬರಲಿ, ಅರ್ಜಿ ಮಾತ್ರ ಕೊಡೋದು ಬಿಡ್ಬೇಡಿ. ನಮಗೆ ಎಷ್ಟು ಅದ್ರದ್ದು ಇಲ್ಲಿ ಸಮಸ್ಯೆನ ವೇಟೇಜ್ ಹೇಳಲಿಕ್ಕೆ ಒಂದೇ ಆಧಾರ.
ಸರ್, ಕರೆಕ್ಟ್ ಸರ್.
ನಾವು ಯಾಕಂದ್ರೆ ರಿಸರ್ವ್ ಫಾರೆಸ್ಟ್ ಮಧ್ಯೆನೇ ನಿಮ್ದು ಎನ್ಕ್ಲೋಜರ್ ಇರೋದ್ರಿಂದ ಆನೆಗಳು ಓಡಾಡುತ್ತೆ ಅಂತ ಹೇಳ್ತೀವಿ, ಬಟ್ ಸಮಸ್ಯೆ ಎಷ್ಟಾಗ್ತಿದೆ ಅಂತ ಹೇಳೋದಕ್ಕೆ ನಮ್ಮ ಹತ್ರ ಆಧಾರ ಇಲ್ಲ.
ಗೊತ್ತಾಗುದಿಲ್ಲ, ಅಂಕಿಅಂಶ ಇರುವುದಿಲ್ಲ ನಮ್ಮ ಹತ್ರ.
ನಾಳೆ ಏನೋ ಹೇಳ್ಬೇಕಂದ್ರೆ ಯಾಕೆ ಬೇಕು ನಿಮಗೆ ಅಲ್ಲಿ ಸೋಲಾರ್ ಟೆಂಟಕಲ್ ರೋಡ್ ಮಧ್ಯೆ ಯಾಕೆ ಬೇಕು ನಿಮಗೆ ಮಾತ್ರ ಹೇಳಕ್ಕೆ ಡೇಟಾ ಇರಲ್ಲ.
ಖಂಡಿತ, ಅದು ಸರ್ ಹೇಳ್ತಾರೆ ಹೇಳ್ತಾರೆ. ಹೌದು.
ಹಾಗಾಗಿ ಇದು ಕೊಟ್ಟಾಗ ಮಾತ್ರ ಅದು ಹೇಳಕ್ ಸಾಧ್ಯ. ಮತ್ತೆ ನಾಳೆ ನೀವು ಇಲ್ಲಿ ಈಗ 50-50 ರೇಷಿಯೋ ಹೇಳಿದ್ವಿ, ನೀವು 50 ಮನೆ ಕೊಟ್ಬಿಟ್ರೆ 50 ಮನೆ ಕೊಡೋದಕ್ಕೆ ನೀವು ಅಷ್ಟೊಂದು ದಾಳಿ ಆಗಿರೋದಕ್ಕೆ ದಾಖಲೆ ಇಲ್ಲ ಅಂತ ಕೇಳ್ತಾರೆ.
ಹೌದು ಹೌದು, ಕರೆಕ್ಟ್ ಸರ್.
ಸರಿಯಲ್ಲ? ಸೊ ಅದಕ್ಕೆ ನೀವು ಆ ಥರದ ಅರ್ಜಿ, ಅದು ಒಂದೇ ಮರ ಹೋಗಿರ್ಲಿ, 100 ಮರ ಹೋಗಿರ್ಲಿ, ಅರ್ಜಿ ಕೊಟ್ಬಿಟ್ರೆ ಅದು ನಮಗೊಂದು ದಾಖಲೆ. ಪರಿಹಾರದ ಬಗ್ಗೆ ಯೋಚನೆ ಮಾಡೋದು ಸಣ್ಣ ಮಟ್ಟ ಆಗಿರ್ಬೋದು, ಅದರಿಂದ ಏನೂ ಆಗಲ್ಲ. ಬಟ್ ಅರ್ಜಿ ಇರಲಿ, ನಾಳೆ ಇನ್ನೊಂದು ದೊಡ್ಡ ಸಮಸ್ಯೆ ಆಗದೆ ಇರೋದಕ್ಕೆ ಇದೊಂದು ಡೇಟಾ ಅನುಕೂಲ ಮಾಡ್ತದೆ.
ಸೊ ಅರಣ್ಯ ಇಲಾಖೆ ಇಂಥ ಒಂದು ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ದೊರಕಿಸಿಕೊಡಲಿ ಎನ್ನುವಂತಹ ಒಂದು ಆಶಯದೊಂದಿಗೆ ಹರೀಶ್ ಬಾರಿಂಜ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, Suddi News, Belthangady.